ಸುಮ್ಮನೆ ನೋಡೋಣ ಇದನ್ನು ಸಾಕಣ ಅಂತಂತ ತಂದೆ.
ಗೂಬೆ ಸಾಕೋಣ ಅಂತ ಸುಮ್ಮನೆ.
ನನಗೇನೂ ಗೊತ್ತಿರಲಿಲ್ಲ.
ಹಾಂ ಹಾಂ
ಇದು 5-6 ಬೋನಲ್ಲಿ ಯಾವ್ದಾರ ಒಂದು ಬೋನಿಗೆ ಇಲಿ ಬಿದ್ದಿರೋದು, ಅದನ್ನು ಪ್ಲಾಸ್ಟಿಕ್ ಚೀಲಕ್ಕೆ ಇಲಿ ಬಿಟ್ಕೊಂಬಂದು ಸಣ್ಣದು ಇದು ಇಲಿ ಅದು ತಿಂತಿದ್ದು, ಅದನ್ನು ಸಣ್ಣದಾಗಿರೋದು ತಂದು ಬಿಟ್ಕೊಂಡು ಬಂದು ಈ ಗೂಬೆ ಅದರೊಳಗೆ ಬಿಟ್ಕೊಂಡಿವೆ. ನನಗೆ ರಾತ್ರಿ ಹೊತ್ತು ಬಂದರೆ ಅದು ಬಂದು ಹೆಗಲ ಮೇಲೆ ಕೂರೋದು. ನನಗೆ ಆ ವರ್ಷನೇ ನೋಡ್ರಿ ರಾಗಿ ಬೆಳೆ ಪ್ರಶಸ್ತಿ ಬಂತು, ತದನಂತರ ಶುಚಿ ಪ್ರಶಸ್ತಿ ಬಂತು, ನ್ಯಾಷನಲ್ ಅವಾರ್ಡ್ ಬಂತು. ಈ ರೀತಿ ನನಗೆ ಅದು ಪೂರಕವಾಯಿತು. ತೋಟದಲ್ಲಿ ಒಂದೇ ಒಂದು ಯಾವ್ದನ್ನು ಬಡ್ಡೆ ಬಿಡ್ತಿರಲಿಲ್ಲ.
ಗಿಡ ಬೆಳೆದಿದ್ದಂಗೆ ಬಿಡ್ತಾ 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 ಅದ್ರ ಮೇಲೆ ಹೊದಿಕೆ, ಅದೇ ಹೊದಿಕೆ ಆಗುತ್ತೆ.
ಅದೇ ಒದಕಿ ಆಗುತ್ತೆ, ಅದೇ ಹೋಗ್ಬಿಡುತ್ತೆ.
ಓ ಹಾಂ
ಬೇರೆ ಇಲ್ಲಿರೋ ಹುಲ್ಲು ಬೆಳೆಯುತ್ತೆ, ಆ ಹುಲ್ಲಿನ ಮೇಲೆ ಬೀಜ ಬೀಳೋದ್ರಿಂದ ಮಣ್ಣಿಗೆ ಸೇರೋದಿಲ್ಲ, ಹಾಗಾಗಿ ಕಾಂಗ್ರೆಸ್ ಗಿಡ ಹುಟ್ಟೋದಿಲ್ಲ. ಆಮೇಲೆ ಬೇರೆಯವರೆಲ್ಲ ಹೊಲದಲ್ಲಿ ಕಾಂಗ್ರೆಸ್ ಗಿಡ ಕಿತ್ತಾಕೋರು, ಅದನ್ನೆಲ್ಲ ತುಂಬ್ಕೊಂಬಂದು ನಮ್ಮ ತೋಟಕ್ಕೆ ಹಾಕ್ಕೊಂಡಿವಿ. ಅದು 15 ದಿವಸದಲ್ಲಿ ಎಲ್ಲ ಕರಿಗೋಗ್ಬಿಡೋದು. ನನಗೆ ಅದೊಂದು ಗೊಬ್ಬರ ಆಗೋದು. ಈ ರೀತಿ ಮಾಡಿದೆ. ಮತ್ತು ನಾರಿಂದು ಪುಡಿ ತಂದ ಮಾಡಿವೆ. ಇದೆಲ್ಲರದು ನಮ್ಮೂರಿನವ್ರಿಗೆ ಭಾಳ ವಿಚಿತ್ರ ಅನ್ನಿಸ್ತು. ಹಾಗಾಗಿ ಮತ್ತು ಸಾಕಷ್ಟು ಜನ ಇದು ತೋಟಗಾರಿಕೆಯಿಂದ ಬರೋರು, ಕೃಷಿ ಇಲಾಖೆಯಿಂದ ಬರೋರು, ನಮಗೆ ಸಾಕಷ್ಟು ಒತ್ತು ಕೊಟ್ಟಿದ್ದು ಅಂದರು ಪ್ರಕಾಶ್ ಕಮ್ಮರಡಿಯವರು, ನನಗೆ ಇಲ್ಲಿದ್ದಂಥ JDA ಗಣೇಶನ್ರವರು, ಮತ್ತು ಚಂದ್ರಶೇಖರ್ ADA ಆಗಿದ್ದರು, ಅವರು ನನಗೆ ಭಾಳ ಒತ್ತು ಕೊಟ್ಟರು.
ಪ್ರೋತ್ಸಾಹ.
ಅದ ನಂತರ ನನಗೆ ಇವರು ದೊಡ್ಡನಮೈನವ್ರು ಪರಿಚಯ ಆದರು, ಅವರು ಕೂಡ ನನಗೆ ಭಾಳಷ್ಟು ಸಪೋರ್ಟ್ ಆಗಿ ನಿಂತ್ಕೊಂಡ್ರು. ಇವೆಲ್ಲರಿಂದ ಮತ್ತೆ ಇದಾದ ಮೇಲೆ ಬೈಫ್ನವರು ಸಾವಯವ ಕೃಷಿ ಬಗ್ಗೆ ಒಂದು ಸಭೆ ಮಾಡೋಕ್ಕೆ ಶುರುವಾದರು. GNS ರೆಡ್ಡಿಯವರು ಮತ್ತು ಹೆಗ್ಡೆಯವರು ಅವರು ಕೂಡ ನನಗೆ ಬೆಂಬಲವಾಗಿ ನಿಂತ್ಕೊಂಡು ನನಗೆ ಓ ನಾನು ಹೋಗ್ತಿರೋ ದಾರಿ ಸರಿಯಾಗಿದೆ ಅಂತ ನನಗೆ ಒಂದು ಖಾತ್ರಿ ಆಯಿತು.
ಸರಿ ಸರಿ. ಹಾಂ ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಾನು ಹೊರಗಡೆ ಯಾರು ಏನು ಹೇಳಿದ್ರು ನನಗೆ ಕಿವಿಗೆ ಹೋಗ್ತಿರ್ಲಿಲ್ಲ. ಹಾಗಾಗಿ ನಂದು ತೋಟನೂ ವಿಭಿನ್ನವಾಯಿತು, ಎಲ್ಲ ಪ್ರತಿಯೊಂದು ಬೆಳೆನೂ ಆಗ್ಬೋದು. ಮತ್ತು ತೆಂಗಿನ ಗಿಡ ದೊಡ್ಡವಾದ ಮೇಲೆ ವಾರ್ಷಿಕ ಬೆಳೆಗಳು ಬಿಟ್ಟೆ. ನಾವೇನು ಇಲ್ಲಿ ಕೂತಿರೋದು ಇದೊಂದು ಭಾಗ ಒಂದು 10 ಗುಂಟೆ ಮಾತ್ರ ಬಿಟ್ಕೊಂಡಿದ್ದೀರಿ ರಾಗಿ ಭತ್ತ ಬೆಳೆಯೋದಕ್ಕೆ. ಅದನ್ನು ಬಿಟ್ಟು ಈಗ 15 ವರ್ಷದಲ್ಲಿ ಅಡಿಕೆ ಗಿಡ ಹಾಕಿಬಿಟ್ಟೆ. ಹೀಗಾಗಿ ನಂದೆಲ್ಲದೂ ನನಗೆ ಪೂರಕವಾಗಿದ್ದರಿಂದ ಇವತ್ತು ಬೇರೆಯವರು ಈಗ ಅಲ್ಲೇ ಕಾಯಿ ಕೀಳೋದು ಈಗ ಒಂದು 4 ವರ್ಷದಿಂದ ನಿಲ್ಲಿಸಿದ್ದೀನಿ. ನನಗೆ ದೂರದ್ದು ಕಾಣ್ತಿರ್ಲಿಲ್ಲ. ಕಾಯಿ ಒಂದ್ಸರಿ ತಲೆ ಮೇಲೆ ಬಿದ್ದಿದ್ದರಿಂದ ನಮ್ಮಲ್ಲಿ ಗಲಾಟೆ ಮಾಡಿರೋ. ಈಗ ಬೇರೆಯವ್ರ ಕೈಲಿ ಕಾಯಿ ಕೀಳಿಸಿದ್ದೀನಿ. ಆ ಕಾಯಿ ಕೀಳೋರು ಬಂದು ಕೊನಕಾರನೇ, ಅಣ್ಣ ನಿಮ್ಮ ತೋಟದಲ್ಲಿ ಭಾಳ ಚೆನ್ನಾಗಿದೆ, ಎಲ್ಲರ ತೋಟಕ್ಕಿಂತ ಇಳುವರಿ ಚೆನ್ನಾಗಿ ಬರ್ತಾ ಇದೆ ಅಂತ. ಹಾಗಾಗಿ ನನಗೆ ಅದಿದ್ದಿದ್ದು ನನಗೆ ಒಂದು ಕೊಬ್ಬರಿನೂ 1,000 ಕೊಬ್ಬರಿಗೆ ಎಲ್ಲರೂ ಇಲ್ಲಿ 150 kg 160 kg ಬಂದು ನಂದು 170 kg ಬರುತ್ತೆ 1,000 ಕಾಯಿಗೆ.
ಈ ಕೊಬ್ಬರಿನೂ ತೂಕ ಬರುತ್ತೆ.
ಈಗೆಲ್ಲ ಎಲ್ಲವೂ ದಾಖಲಾತಿ ನೋಡಿದಾಗ ಕೊಬ್ಬರಿನೂ ಕೂಡ ಗಾತ್ರವಾಗಿರುತ್ತೆ. ಆ ರಾಶಿ ಮೇಲ್ಗಡೆಗೆ ಸುರ್ಕಂತಾರೆ ನಮ್ಮ ಇದು ಮಂಡಿಗೆ ತಗೊಂಡೋಗ್ಬಿಟ್ರೆ ಆ ಮಾರಾಟಗಾರರಿಗೆ ನೋಡೋದಕ್ಕೆ. ಈಗೆಲ್ಲ ನನಗೆ ಒಂಥರ ತೃಪ್ತಿ ಆಯಿತು. ಭೂಮಿ ತಾಯಿ ನಂಬಿರೆ ಅವಳು ಬೆಳೆಸ್ತಾಳೆ ಅನ್ನೋ ಒಂದು ಇದು ಖಾತ್ರಿ ಆಯಿತು. ಇದಕ್ಕಿಂತ ಮುಂದೆ ಹಿಂದೆ ಪೂರ್ವಕವಾಗಿ ಏನು 2000ದಲ್ಲಿ ಇಸ್ವಿನಲ್ಲಿ ಸೃಷ್ಟಿ ಪ್ರಶಸ್ತಿ ಅಹಮದಾಬಾದಲ್ಲಿ ಸಿಕ್ತಿದಾದಮೇಲೆ ನನಗೆ ಪ್ರಕಾಶ್ ಕಮ್ಮರಡಿಯವರು ಒಂದು ಲೇಖನ ಯಾಕೆ ಬರಿಬಾರ್ದು ನೀನು ನೀರಿನ ನಿರ್ವಹಣೆ ಬಗ್ಗೆ ಅಂತ ಅಂದಾಗ ಬರೆದಾಗ ಆವಾಗ ನನಗೆ ನ್ಯಾಷನಲ್ ಅವಾರ್ಡ್ ಸಿಕ್ತು. ಡೆಲ್ಲಿನಲ್ಲಿ ಅದೇ ಸಂಸ್ಥೆ ಕೊಡ್ತು.
ಈ ಟ್ರೆಂಚ್ ಇರಿಗೇಷನ್ ವಿಚಾರವಾಗಿ.
ನೀರು ನಿರ್ವಹಣೆ ಬಗ್ಗೆ, ಮಣ್ಣಿನ ತೇವಾಂಶ ಉಳಿಸೋ ಒಂದು ಇದ್ರ ಬಗ್ಗೆ. ಯಾಕೆಂದರೆ ನನ್ನ ತೋಟ ಅಷ್ಟು ಚೆನ್ನಾಗಿ ಟ್ರೆಂಚ್ ತೆಗೆದಾದ್ಮೇಲೆ ಭಾಳ ಉಳುಮೆ ಬಿಟ್ಟ ಮೇಲೆ ಅಷ್ಟೊಂದು ಚೆನ್ನಾಗಾಯಿತು.
ಅದೇ 98ರಲ್ಲಿ ಹಿಂದೆ ಪೂರ್ವದಲ್ಲಿ ಇಲ್ಲೇ ಒಂದು ಮಾವಿನ ತೋಪಿದೆ, ಅಲ್ಲಿ ಸೀಬಳಗ ಅಂತ ಒಂದು ಮಾವಿನ ಹಣ್ಣು ಸಿಗುತ್ತೆ. ಅದನ್ನು ಬೆಳಿಗ್ಗೆ ಹೋಗಿಟ್ಟಿಗೆ ಸಿಗವು. ಆ ಮಾವಿನ ಹಣ್ಣು ಆಯಕ್ಕೆ ಹೋದಾಗ ಒಂದು ಗೂಬೆ ಮರಿ ಸಿಕ್ತು. ಆ ಗೂಬೆ ಮರಿ ನನಗೆ ಅವಾಗೊಂದು ಸ್ವಲ್ಪ, ನಾನು ಯಾರೂ ಅಷ್ಟೊಂದು ನನಗೆ ಸ್ನೇಹಿತರುಗಳು ಭಾಳ ಕಡಿಮೆ, ಯಾರೋ ಒಂದು ಇಬ್ಬರಿದ್ರು ಅಷ್ಟೇ. ಅವರು ನನಗೆ ಕೆಲಸಕ್ಕೆ ಬಂದಾಗ ಅವರು ಚೆನ್ನಾಗಿ ಪರಿಚಯ ಅಷ್ಟೇ, ಇನ್ನು ಯಾರ ಕೈಲೂ ನಾನು ಅಷ್ಟೊಂದು ಸಂಪರ್ಕ ಇಟ್ಕೊಂಡಿರಲಿಲ್ಲ. ಆ ಗೂಬೆ ತಂದೆ. ಆಮೇಲೆ ವೆಟರ್ನರಿ ಡಾಕ್ಟ್ರುಗಳು ಕೇಳಿದ್ರೆ ಅದು ಮಾಂಸಾಹಾರಿ ಅಂತಂದರು, ಇಲಿ ತಿನ್ನುತ್ತೆ ಅಂತಂದರು. ಅದು ಒಂದು 5-6 ಬೋನ್ ತಂದು ಎಲ್ಲರ ಮನೆಗೂ ಕೊಟ್ಟೆ.
ಏನಕ್ಕೆ ಅಂತಂದ್ರೆ, ಏನು ಉದ್ದೇಶಕ್ಕೆ ಅಂತಂದ್ರೆ?
ಸುಮ್ಮನೆ ನೋಡೋಣ ಇದನ್ನು ಸಾಕಣ ಅಂತಂತ ತಂದೆ.
ಗೂಬೆ ಸಾಕೋಣ ಅಂತ ಸುಮ್ಮನೆ.
ನನಗೇನೂ ಗೊತ್ತಿರಲಿಲ್ಲ.
ಹಾಂ ಹಾಂ
ಇದು ಒಂದು 5-6 ಬೋನಲ್ಲಿ ಯಾವ್ದಾರ ಒಂದು ಬೋನಿಗೆ ಇಲಿ ಬಿದ್ದಿರೋದು, ಅದನ್ನು ಪ್ಲಾಸ್ಟಿಕ್ ಚೀಲಕ್ಕೆ ಇಲಿ ಬಿಟ್ಕೊಂಬಂದು ಸಣ್ಣದು ಇದು ಇಲಿ ಅದು ತಿಂತಿದ್ದು, ಅದನ್ನು ಸಣ್ಣದಾಗಿರೋದು ತಂದು ಬಿಟ್ಕೊಂಡು ಬಂದು ಈ ಗೂಬೆ ಅದರೊಳಗೆ ಬಿಟ್ಕೊಂಡಿವೆ.
ಹಾಂ
ಅದು ಬಾಯಲ್ಲಿ ಒತ್ತಿಸ್ಕೊಳೋದು. ಮಾರನೇ ದಿವಸ ತಂದಾಗ ಅದನ್ನು ಉಗಿದ್ಬಿಟ್ಟು ಅದು ಎಲಟ್ಕೆ ಉಂಡೆ ಉಗ್ದಂಗೆ ಉಗಿಯೋದು, ಮೂಳೆ ಮತ್ತು ಕೂದಲು ಎಲಟ್ಕೆ ಉಂಡೆ ಉಗ್ದಂಗೆ ಉಗಿಯೋದು, ಮಾಂಸ ಎಲ್ಲ ಕರ್ಗೋಗಿರೋದು. ಮತ್ತು ಇದನ್ನು ಬಾಯಲ್ಲಿ ಇಟ್ಕೊಳೋದು. ನನಗೆ ರಾತ್ರಿ ಹೊತ್ತು ಬಂದರೆ ಅದು ಬಂದು ಹೆಗಲ ಮೇಲೆ ಕೂರೋದು. ನನಗೆ ಆ ವರ್ಷನೇ ನೋಡ್ರಿ ರಾಗಿ ಬೆಳೆ ಪ್ರಶಸ್ತಿ ಬಂತು, ತದನಂತರ ಶುಚಿ ಪ್ರಶಸ್ತಿ ಬಂತು, ನ್ಯಾಷನಲ್ ಅವಾರ್ಡ್ ಬಂತು. ಈ ರೀತಿ ನನಗೆ ಅದು ಪೂರಕವಾಯಿತು. ತೋಟದಲ್ಲಿ ಒಂದೇ ಒಂದು ಯಾವ್ದನ್ನು ಬುಲ್ಡೆ ಬಿಡ್ತಿರಲಿಲ್ಲ. ಅದು ದೊಡ್ಡದಾದ ಮೇಲೆ ಸ್ವತಂತ್ರವಾಗಿ ಅದು ಜೀವನ ಮಾಡೋಕ್ಕೆ ಶುರುವಾದಾಗ ಈಗ ಜಾಸ್ತಿ ಆಗಿದ್ದಾವೆ. ಅಕ್ಕಪಕ್ಕ ತೋಟದಲ್ಲೆಲ್ಲ ಓಡಾಡ್ತವೆ, ಯಾರ ತೋಟದಲ್ಲೂ ಇಲ್ಲಿ ಯಾವುದೇ ಕಾಟ ಇಲ್ಲ.
ಯಾದಗಳು ಯಾದ.
ಲೆಕ್ಕ ಹಾಕಿಡಿ ಎಷ್ಟು ಒಂದು ಯಾವ್ದಿನಿಂದ ನನಗೆ ಕನಿಷ್ಠ ಅಂದರೆ ಒಂದು 3000 ಕಾಯಿ ಯಾವ್ದು ಬುಲ್ಡೆ ಬೆಳವು, ಅದೆಲ್ಲ ನಿರ್ವಹಣೆ ಆಯಿತು.
ಹಾಂ.
ಮತ್ತು ಒಂದ್ಸರಿ ವಿಜಯ ಅಂಗಡಿಯವ್ರು ನನ್ನ ತೋಟಕ್ಕೆ ಬಂದಾಗ ಆ ಮೂಳೆ ತಗೊಂಡೋಗಿ ತೋರಿಸ್ದೆ, ಅದರೊಳಗಡೆಯಲ್ಲಿ ರೈನಾಸರಸ್ ಬೀಟ್ಲಿತ್ತು. ನೋಡು, ರೈನಾಸರಸ್ ಬೀಟ್ಲನ್ನು ಕೂಡ ಕಂಟ್ರೋಲ್ ಮಾಡುತ್ತೆ.
ಓ ಹಾಂ ಹ್ಞೂ
ಈ ಏನು ಒಂದು ಸುಳಿ ಬಂದರೆ 3ರಿಂದ 4 ಗರಿ ಬರ್ತವೆ, ಅದು ಬಾಳೆ ದಿಂಡಿದ್ದಂಗೆ ಮೃದುವಾಗಿರುತ್ತೆ. ಅದನ್ನು ಕಡಿದ್ರೆ ಆ ಗರಿ ಸುಳಿ ಬಿಚ್ಕೊಂಡಾಗ ಕುಡ್ಲಲ್ಲಿ ಕಟ್ ಮಾಡ್ದಂಗೆ ಇರುತ್ತೆ ಗರಿ.
ಹಾಂ ಹೌದು.
ಅದ್ರ ಕಾಟನೂ ನನಗೆ ತಪ್ಪಿತು. ಇವೆಲ್ಲ ಪ್ರಕೃತಿಗೆ ಪೂರಕವಾಗಿ ಹೋದರೆ ಎಷ್ಟು ಅನುಕೂಲ ಇದೆ ಅಂತ ಅನ್ನೋದು ನನಗೆ ಖಾತ್ರಿ ಆಯಿತು. ಸಂಜೆ ಹೊತ್ತು ಬಿಳಿ ಕೊಕ್ಕರೆ ಬರೋವು, ಅವು ಬಸವನಹುಳ ಆದಾಕವು. ಮತ್ತು ಸಂಬಾರಕಾಯಿ ಅಲ್ಲಲ್ಲೇ ಪಪಾಯಿ ಗಿಡ ಇದೆ, ಹಣ್ಣು ಬಿಡುವೆ, ಸಂಬಾರಕಾಯಿಗೆ ಬರೋದು. ಅದು ಒಂದು ಮರದ ಬುಡದಲ್ಲಿ ಕೂತ್ಕೊಂಡು ಇದು ರೆಡ್ ಫಾರ್ಮ್ ಅಂತ ಬರುತ್ತೆ, ಬುಡಕೆ ಬೀಳುತ್ತೆ, ಕೆಂಪು ಮೂತಿ ಹುಳ. ಅದನ್ನೆಲ್ಲ ಒಂದೊಂದೇ ಇರಿದು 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 ಕುಕ್ಕಿ ಸಾಯಿಸ್ತಿತ್ತು. ಅದು ಹೋದ್ಮೇಲೆ ಅಲ್ಲಿ ಹೋಗಿ ನೋಡಿದೆ ಒಂದು 50 ಕೆಂಪು ಮೂತಿ ಹುಳನೆಲ್ಲ ಅಲ್ಲಿ ಸಾಯಿಸಿತ್ತು. ಅರೆ ಇದು ಹಣ್ಣು ಬಿಡ್ಬೇಕು ಜಾಸ್ತಿ ಅಂದ್ರೆ ಹಣ್ಣು ಬಿಡೋಕೆ ಶುರು ಅದೇ ಅವು 3-4 ಬಂದು ನನ್ನ ತೋಟದಲ್ಲೆಲ್ಲ ಹಾರಾಡವು. ನೋಡಿ, ಪ್ರಕೃತಿನಲ್ಲಿ ಪೂರಕವಾಗಿ ಹೋದರೆ ನಿಮ್ಗೆ ಎಷ್ಟೊಂದು ಅನುಕೂಲ ಇರುತ್ತೆ ಅನ್ನೋದು. ಒಂದು ಕಡೆ ಉಳುಮೆ ಬಿಟ್ಟಿದ್ದಾಯಿತು, ಎಷ್ಟು ಶ್ರಮ ಕಡಿಮೆ ಆಯಿತು. ಮತ್ತು ಇದು ಏನು ಸೂರ್ಯನ ಶಾಖ ಸಂಪೂರ್ಣವಾಗಿ ಹಾರ್ವೆಸ್ಟ್ ಆದರೆ ಆ ಕಳೆ ಮೇಲೆ ಬಿದ್ದರೂ ಕೂಡ ಕಳೆ ಬೆಳೆಯುತ್ತೆ. ಅದು ಮತ್ತೆ ನಾವು ಕಳೆ ಇದು ಅವಾಗ ರಾಸುಗಳಿದ್ದು ಕುಯ್ದು ಹಾಕಿವಿ.
ಈಗ 4 ವರ್ಷ ಆಯಿತು, ದನಗಳೆಲ್ಲ ಮಾರಿಬಿಟ್ಟಿದ್ದೀನಿ. ಈಗ ಕಳೆ ಮಿಷನ್ನ ಉಪಯೋಗಿಸ್ತಿದ್ದೀನಿ. ವರ್ಷಕ್ಕೊಂದು 3 ಸರಿ 4 ಸರಿ ಕಳೆ ಹೊಡೆದ್ಬಿಡ್ತೀನಿ, ಅದು ಮತ್ತೆ ಭೂಮಿ ಸೇರುತ್ತೆ. ಹೀಗಾಗಿ ಭೂಮಿ ಇವತ್ತ ನೀವು ನಂಬ್ತಿರೋ ಬಿಡ್ತಿರೋ ಬಂದು ನೋಡಿದ್ರೆ ಬರೀ ಗುದ್ಲಿನಲ್ಲಿ ಗುಂಡಿ ತೆಗಿಬೋದು. ಅಡಿಕೆ ಸಸಿ ಹೋಗ್ಬೋದು, ಒಂದು ತೆಂಗಿನ ಮರ ಹೋಗ್ಬೋದು, ಅವು ಮತ್ತೆ ಹಾಕಕ್ಕೆ ಹೋದಾಗ ಆರೇನೇ ಬೇಕಿಲ್ಲ, ಬರೇ ಅಷ್ಟೊಂದು ಮೃದುವಾಗಿದೆ.
ಅದೇ ಅದೇ ಅಷ್ಟು ಮೃದುವಾಗಿರುತ್ತೆ ಅಷ್ಟು.
ಮತ್ತು ಎರೆಹುಳು ಇದೆ. ನಾವೆಲ್ಲ ಪ್ರೈಮರಿ ಕ್ಲಾಸಲ್ಲೇ ಓದಿದ್ದೀವಿ, ರೈತ ಮಿತ್ರ ಎರೆಹುಳು ಅನ್ನೋ ಒಂದಿದು, ಇದು ಅದು ಭೂಮಿಯ ಕರುಳು ಅನ್ನೋರು.
ರೈತ ಮಿತ್ರ. ಹಾಂ,
ನನಗೆ ಭೂಮಿಯ ಕರುಳು ಅಂದ್ರೆ ಏನು ಅನ್ನೋದು ನನಗೆ ಆವಾಗ ಯೋಚನೆ ಮಾಡೋಕ್ಕೆ ಶುರು ಆದೆ. ಒಂದು ಎಪ್ಪು ತಾಂಡೆ, ಎಪ್ಪುನಲ್ಲಿ ಎರೆಹುಳು ಇದ್ದು, ಎರೆಹುಳು ಹಿಂಗೆ ಕೈಲಿ ಮುಟ್ಟೆಟ್ಟಿಗೆ ಒಳಕೋದು. ಓಹೋ, ಇದು ಏಕವ ಸುರಂಗ ಮಾಡಿ ಮತ್ತೆ ರಾತ್ರಿ ಹೊತ್ತು ಆಚೆಗೆ ಬಂದು ಸಸ್ಯ ತ್ಯಾಜ್ಯ ತಿಂದ್ಬಿಟ್ಟು ಮತ್ತೆ ಆ ಸುರಂಗದಲ್ಲಿ ತಳ್ಕೋಗಿ ಮನಿಕಣತ್ತೆ. ಇದನ್ನ ಭೂಮಿಯ ಕರುಳು ಈ ತೂತನ ಅಂತಾರೆ ಅನ್ನೋದು ನನಗೆ ಖಾತ್ರಿ ಆಯಿತು. ಮತ್ತೆ ಬಿದ್ದ ನೀರು ಬಿದ್ದ ಜಾಗದಲ್ಲೇ ಹಿಂಗದು ಆ ರಂಧ್ರದಲ್ಲಿ, ಮತ್ತೆ ಆ ರಂಧ್ರದಲ್ಲಿ ಬೇರುಗಳಿಗೆ ಗಾಳಿ ಸಿಗೋದು.
ಹಿಂಗೆ ಹೋಗುತ್ತೆ,
ಹಾಗಾಗಿ ಯಾವುದೇ ಬೆಳೆ ಬೇರು ಸುದೀರ್ಘವಾಗಿ ಆಳಕ್ಕೆ ಹೋಗೋದು. ನನಗೆ 2007-8ರಲ್ಲಿ ದಸರಾದಲ್ಲಿ AP Chandrashekhar, ನಾನು, ಕೇಶವಮೂರ್ತಿಯವರು ಮಾತಾಡಿವು. ಆಗ ನನಗೆ ಅಲ್ಲಿಂದ ಅಲ್ಲಿ ಬಂದಂಥ ವಿಜ್ಞಾನಿಗಳು ನನ್ನ ತೋಟಕ್ಕೆ ಒಂದು ತಿಂಗಳಾದ್ಮೇಲೆ ಬಂದರು. ಅವ್ರು ಬರ್ತಿದ್ದಂಗೆ ವಿಪರೀತ ಮಳೆ ಬಂತು. ಇಲ್ಲೇ ಕಾಯಿ ಶೆಡ್ ಇತ್ತು, ಕಾಯಿ ಶೆಡ್ನಲ್ಲಿ ನಿಂತ್ಕೊಂಡ್ರು. ನಂತರ ಮಳೆ ಬಿಟ್ಟಾದ್ಮೇಲೆ ಓಡಾಡಿದ್ರು, ಒಂದು ಬಕ್ಸೆವಷ್ಟು ನೀರು ಕೂಡ ಒಂಥವು ನಿಂತಿರಲಿಲ್ಲ, ಸ್ಪಂಜ್ ಇರ್ದಂಗೆ ಈರಿದ್ದು.
ನಿಂತಿಲ್ಲ ಎಲ್ಲ ಏನು.
ನಾನು ಅಲ್ಲಿ ವೇದಿಕೆ ಮೇಲೆ ಮಾತಾಡುವಾಗಲೂ ಹೇಳಿದೆ, ನಾನು ಏನು ಇಲ್ಲಿ ಹೇಳ್ತೀನಿ ಯಾವುದೇ ಪುಸ್ತಕದಲ್ಲಿ ಓದಿರೋದಲ್ಲ, ಆ ಭೂಮಿ ತಾಯಿ ಕೊಟ್ಟಂಥ ಅನುಭವ ನೀವು ಬಂದು ನೋಡಿರೋ ಅದೇ ಆಗಿರಬೇಕು ಅಂತ ಹೇಳಿದ್ದೆ. ಈ ನೀನು ಹೇಳಿದ್ದೆಲ್ಲ ಇದೆಯಪ್ಪ, ಯಾವುದೂ ಇಲ್ಲ, ಯಾವುದು ಇಲ್ಲಿ ಕೊಟ್ಟಂಥ ಅನುಭವನೇ ನೀನು ಹಂಚ್ಕೊಂಡಿದ್ಯಾ, ಭಾಳ ಖುಷಿ ಆಯಿತು ಅಂತಂದು ವಿಜ್ಞಾನಿಗಳು ಹೋದರು. ಈ ರೀತಿ ನಾವು ಏನು ಭೂಮಿ ತಾಯಿ ಈಗ ಯಾವುದೇ ಒಂದು ಉದ್ಯೋಗ ಇರ್ಬೋದು, ನಿಮ್ಮ ನಿಮ್ಮ ಉದ್ಯೋಗ ಏನು ನಾವು ವ್ಯವಸಾಯ ಮಾಡ್ತೀನಿ, ಅದರಲ್ಲಿ ನಾನು ಸಂಪೂರ್ಣವಾಗಿ ತೊಡಗಿಸಬೇಕು.
ತಲ್ಲಿನ ಮರ ಎಷ್ಟು ಕಾಯಿ ಬರ್ತದೆ ಈಗ ಕೊಬ್ಬರಿ ಒಂದು ಮರಕ್ಕೆ?
ಸರಾಸರಿ 100 ಕಾಯಿ ಬರ್ತವೆ. ಈಗ ನೋಡಿ 220 ಗಿಡ ಇದ್ದಾವೆ, ಇವು 30,000 ಕಾಯಿ ಆಗುತ್ತೆ, ನೀವೇ ಲೆಕ್ಕ ಕೇಳಿ.
30,000.
ಇನ್ನು 900 ಅಡಿಕೆ ಮರ ಇದೆ, 1.25 ಟನ್ನು ಅಡಿಕೆ ಆಗಿದೆ ಸಿಪ್ಪೆದು.
ಅಲ್ಲಿ ಒಂದು ಕಾಲಲ್ಲ,
ಇದು 10 ಟನ್, 10.25 ಟನ್ನು, 10.25 ಟನ್ನು.
10 ಕಾಲು.
ಇದು 1 ಕ್ವಿಂಟಾಲ್ ಅಡಿಕೆ, ಇದು ಹಸಿ ಸಿಪ್ಪೆ ಅಡಿಕೆ ಸುಲಿದ್ರೆ 17ರಿಂದ 18 kg ಒಣ ಅಡಿಕೆ ಸಿಗುತ್ತೆ.
ಹ್ಞೂ ಹ್ಞೂ
ಇದು ನಾವು ಇದು ಹಸಿದನ್ನೇ ಕೊಡೋದ್ರಿಂದ ಈಗ ಮರಗಳೆಲ್ಲ ದೊಡ್ಡವಾದ, ಇಲ್ಲಿ ಆ ಕೀಳಂಥ ಕೊನಕಾರುಗಳಿಲ್ಲ. ಅದರಿಂದ ನಮ್ಮ ಅಣ್ಣಾರ ಮಗನೇ ಅದನ್ನು ಅಡಿಕೆ ಚಿಕ್ಕನಾಗಿಲಿಂದ ಬಂದು ಕಿತ್ಕೊಂಡು ಹೋಗ್ತಾನೆ.
ನಿಮಗೆ ಹಸಿ ಅಡಿಕೆನೇ ಮಾರ್ತಾ ಇದ್ದೀನಿ.
ಹಸಿ ಅಡಿಕೆನ kg ಲೆಕ್ಕದಲ್ಲಿ ಈ ವರ್ಷ 60 ರೂಪಾಯಿ ಹಾಕಿದ್ದಾರೆ.
ಏನು ರೇಟ್ ಸಿಗ್ತಾ ಇದೆ ಈಗ?
ಹೋದ ವರ್ಷ 63 ಹಾಕಿದ್ರು, ಈ ವರ್ಷ ಕಡಿಮೆ ಇದೆ ಅಂತ 60 ರೂಪಾಯಿ ಅಂತ ಹೇಳಿರು. 60 ರೂಪಾಯಿನಂಗೆ ಕೊಡ್ತಿದ್ದಾರೆ. ಅವ್ರಿಗೂ ಸಾಕಷ್ಟು ಒಂದು ಕ್ವಿಂಟಾಲ್ ಅಡಿಕೆ ಮಾಡಬೇಕು ಅಂದರೆ 4,000 ರೂಪಾಯಿ ಖರ್ಚು ಬರುತ್ತೆ.
ಹಾಂ ಹಾಂ.
ಅದೇ ಸ್ವಂತ ಊರಾದರೆ ಕಡಿಮೆ ಬರುತ್ತೆ, ಇದು ಹೆಚ್ಚು ಒಂದು 50-60 ಕಿಲೋಮೀಟ್ರ್ ದೂರ ಬರಬೇಕು. ಹಾಗಾಗಿ ಟೆಂಪೋ ಬಾಡಿಗೆ, ಆಳುಗಳದ್ದು ಎಲ್ಲ ಜಾಸ್ತಿ ಬರುತ್ತೆ.
ಕೊಬ್ಬರಿ ರೇಟ್ ಏನಿದೆ ಈಗ?
ಕೊಬ್ಬರಿ ಈಗ ಮೊನ್ನೆ 14,000 430 ಅಂತಲೇ ಏನೋ ಹೇಳಿರು. ಮೊನ್ನೆ ಏನೋ ಒಂದು 8,000 ಕೊಬ್ಬರಿ ತಗೊಂಡು ಬಿಟ್ಟು ಬಂದೆ.
ನಿಮಗೆ ಮುಖ್ಯವಾದ ಆದಾಯ ಅಂದರೆ ತೆಂಗು ಮತ್ತು ಹಾಂ ಹಾಂ ಬಾಳೆ.
ತೆಂಗು ಮತ್ತು ಅಡಿಕೆ ಮತ್ತು ಬಾಳೆ. ಒಟ್ಟಾರೆ ತೋಟ ಅಂದರೆ SB account ಇರಬೇಕು, ಕರೆಂಟ್ ಅಕೌಂಟ್ ಇರಬೇಕು, FD account ಇರಬೇಕು.
ಹ್ಞೂ.
ಇಷ್ಟು ಇದ್ದರೆ ನಾವು ಯಾವ ರೀತಿ ನಮ್ಮ ಜೀವನದಲ್ಲಿ ಸೋಲೋದಿಲ್ಲ.
ನೀವು ಸಾಲ ಮಾಡೋದು ಬಿಟ್ಟು ಎಷ್ಟು ವರ್ಷ ಆಯಿತು?
ನಾಳೆ ಹೆಚ್ಚು ಕಮ್ಮಿ ಒಂದು 20 ವರ್ಷ ಆಯಿತು.
ಸಾಲ ಯಾವುದು ಇಲ್ಲವೇ ಇಲ್ಲ.
ಸಾಲ ಇಲ್ಲವೇ ಇಲ್ಲ ನನಗೆ, ಸಾಲನೇ ಇಲ್ಲ. ನಾನು ಮೊದಲಿಂದಲೂ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಕೊಂಬಂದೆ. ಯಾವುದೇ ಜನಗಳನ್ನ ನಂಬ್ಸ ಅಂತ ನಾನು ಮೆಚ್ಚ ಅಂತ ಜೀವನ ನಾನು ಮಾಡ್ಕೊಳ್ಳಿಲ್ಲ. ಆ ಒಂದು ನಿಟ್ಟಲ್ಲೇ ಬಂದಿದ್ರಿಂದ ಇವತ್ತು ಕೂಡ ನಾನು ಭೂಮಿ ತಾಯಿ ಕೊಟ್ಟಳೆ, ನಾನು ಹಿಗ್ಗಿಲ್ಲ. ಅವಾಗ ಕಷ್ಟ ಇತ್ತು, ಅವಾಗಲೂ ಕುಗ್ಗಿಲ್ಲ. ಹಾಗಾಗಿ ನಾನು ಒಂದೇ ಸಮಕ್ಕೆ ಇದ್ದೀನಿ. ಇವತ್ತು ನನಗೆ ಯಾವುದೇ ರೀತಿಯ ಸಾಲ ಇಲ್ಲ.
ಈಗ ತೆಂಗು ಅಡಿಕೆ ಸೇರಿದ ವರ್ಷಕ್ಕೆ ಎಷ್ಟು ಆದಾಯ ಆದಂಗೆ ಆಗುತ್ತೆ ಅಡಿಕೆಯಲ್ಲಿ?
ಈಗ ನೀವೇ ಯೋಚನೆ ಮಾಡಿ, ಈಗ 30,000 ಕಾಯಿ ಬರುತ್ತೆ. ಈಗ ಇದು ಅಡಿಕೆನಲ್ಲಿ ಇದು 6.25 ಲಕ್ಷ ಆದಾಯ ಬರುತ್ತೆ. ಕನಿಷ್ಠ ಅಂತಂದ್ರೆ ಬಾಳೆನಲ್ಲಿ ಒಂದು 2 ಲಕ್ಷ ಸಿಗುತ್ತೆ.
ಹಾಂ ಹಾಂ.
ನನಗೆ ಇದೇ ರೇಟ್ ಕೊಬ್ಬರಿ ರೇಟ್ ಇದ್ದರೆ ನನಗೆ, ಮತ್ತು ಅಡಿಕೆ ರೇಟ್ ಇಷ್ಟೇ ಇದ್ದರೆ 14 ಲಕ್ಷ ನನಗೆ ಸಿಗುತ್ತೆ.
ಹ್ಞೂ ಹ್ಞೂ.
ಈ ನಿರ್ವಹಣಾ ಖರ್ಚು ನಾನೇ ಮಾಡ್ತೀನಿ. ಏನಿದ್ರು ಗೊಬ್ಬರ ಹೊರೋದಕ್ಕೆ, ಕಾಯಿ ಹೊರೋದಕ್ಕೆ, ಕೊಬ್ಬರಿ ಸುಳಿಯೋದಕ್ಕೆ, ಕೊಬ್ಬರಿ ಹೊಡೆಯೋದಕ್ಕೆ ಆಳು ತಾಂತೀನಿ. ಈ ವರ್ಷ ಈಗೊಂದು 3-4 ವರ್ಷದಿಂದ ಯಾವುದೇ ರೀತಿ ಗೊಬ್ಬರ ಕೊಟ್ಟಿರಲಿಲ್ಲ. ಒಂದು ಸ್ವಲ್ಪ ಅಡಿಕೆ ಇಳುವರಿ ಜಾಸ್ತಿ ಆಗಿದ್ರಿಂದ ಈ ವಿಂಗ್ಕ್ಲಿಯರ್ ಅಂತ ನೀರಿನ ಒಂದು ವಿಂಗ್ಕ್ಲಿಯರ್ ಅಂತ ಮಾಡಿಸ್ದೆ. ಹಾಗಾಗಿ ಅಡಿಕೆ ಒಂದು 20 ಕ್ವಿಂಟಲ್ ಒಂದೇ ವರ್ಷಕ್ಕೆ ಜಾಸ್ತಿ ಆಗಿದೆ.
ಈಗ ಡ್ರಿಪ್ ಬಿಟ್ಬಿಟ್ಟು ನೀವು ಸ್ಪ್ರಿಂಕ್ಲರ್ ಬಂದುಬಿಟ್ಟಿದೆ.
ವಿಂಗ್ಕ್ಲಿಯರ್ ಬಂದ್ಬಿಟ್ಟೆ.
ಹಾಂ ಹಾಂ.
ಇಲಾಖೆ ಪೈಪ್ ಕೂಡ ತಗೊಂಡು ಸ್ಪ್ರಿಂಕ್ಲರ್ ಜೋಡಿಸಿದ್ದೆ.
ಮೂರು ಬೋರ್ವೆಲ್ ಇದ್ದಾವೆ, ಎರಡಿದ್ದಾವೆ.
ಎರಡಿದೆ.
ಹಾಂ.
ಇಲಾಖೆ ಪೈಪ್ಗಳು ತಗೊಂಡು ಸ್ಪ್ರಿಂಕ್ಲರ್ ಪೈಪ್ ಜೋಡಿಸಿದ್ದೆ. ನನಗೊಂದು ಸ್ವಲ್ಪ ಈ ಮಂಡಿ ನೋವು ಇವೆಲ್ಲ ಶುರುವಾದಾಗಿಂದವ ಈ ಥರ ವಿಂಗ್ಕ್ಲಿಯರ್ ಮಾಡಿಸ್ದೆ.
ಈಗೇನಿದ್ರು ಸ್ಪ್ರಿಂಕ್ಲರ್ ಮುಖಾಂತರ ನೀರು ಕೊಡೋದು ನೀವು.
ನೀರು ಕೊಡೋದು ಪ್ರಾರಂಭ ಮಾಡಿದೆ.
ಅಂದರೆ ಅದು ದಿನಕ್ಕೆ ಅಲ್ಲ, 5 ದಿನಕ್ಕೆ ಒಂದು,
ಒಂದು ಟ್ರಿಪ್ ಒಂದು ಚೋಟಿ ಕೂಡಿಬಿಡುತ್ತೆ.
ಅಂದರೆ 3.5 ಗಂಟೆ.
3 ಗಂಟೆ ಒಂದು ಟೈಮ್ ಕೊಡ್ತಾರೆ, 4 ಗಂಟೆ ಒನ್ ಟೈಮ್ ಕೊಡ್ತಾರೆ.
ಹಾಂ.
ಒಂದೊಂದು ಕಡೆಗೆ ಶಿಫ್ಟ್ ಮಾಡಿಬಿಡ್ತೀನಿ. ಈಗ ಗೇಟ್ ವಾಲ್ ತಿರ್ಗ್ಸಂಗೆ ಮಾಡ್ಕೊಂಡಿದ್ದೀನಿ. ಈಗ ಹಾಗಾಗಿ ನನಗೆ ನೀರಿನ ನಿರ್ವಹಣೆ ಭಾಳ ಸುಲಭ ಆಗಿದೆ.
ಈಗ ನೀರು ಸ್ವಲ್ಪ ಜಾಸ್ತಿ ಆಯಿತು ಇಳುವರಿ ಅಂತರ್ಜಲ.
ಅಂತರ್ಜಲ ಈ ವರ್ಷ ಜಾಸ್ತಿ ಆಗಿದ್ದು ಅಂತಂದರೆ ನಮ್ಮ ಭೈರಪ್ಪರ ವರದಾನ.
ಹಾಂ.
ನಮ್ಮ ಭೈರಪ್ಪರ ಮುಖಾಂತರ ಹೇಮಾವತಿ ಏತ ನೀರಾವರಿ ಶುರುವಾಯಿತು. ಅದರಿಂದ ನೀರಿನ ಸಮಸ್ಯೆ ಇನ್ನಿಲ್ಲ. 2 ವರ್ಷಕ್ಕೊಂದ್ಸರಿ ಕೆರೆಗಳಿಗೆ ನೀರು ಕೊಡ್ತಿದ್ದಾರೆ.
ಈಗ ನಿಮ್ಮ ಕೆರೆಗಳಿಗೆ ನೀರು ತುಂಬ್ತಾ ಇದೆ, ಅಂತರ್ಜಲ ಜಾಸ್ತಿ ಆಯಿತು.
ನಾವು ಇದು ಸುತ್ತಮುತ್ತ ಒಂದು 20 ಹಳ್ಳಿಯರು ನಾವು ಭೈರಪ್ಪರನ್ನ ನಾವು ಪೂಜೆ ಮಾಡಬೇಕು.
ಹಾಂ ಹಾಂ.
ಇವತ್ತು ಆ ಒಂದು ನಮಗೆ ಅನುಕೂಲ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಹಾಗಾಗಿ ಇನ್ನು ಮುಂದಿನ ಒಂದು 2 ವರ್ಷಕ್ಕೊಂದ್ಸರಿ ಕೆರೆ ತುಂಬಿರೋ ನಮಗೆ ನೀರಿನ ಸಮಸ್ಯೆ ಇಲ್ಲ. ಅದಕ್ಕೋಸ್ಕರನೇ ನಾನು ವಿಂಗ್ಕ್ಲಿಯರ್ ಮಾಡಿಸ್ಬಿಟ್ಟೆ.
ಹಾಂ ಹಾಂ.
ಇದು ಮತ್ತೆ ನೀರಾವರಿದು ಇದೆ, ಯಾವುದು ನಾನು ಕಳೆದಿಲ್ಲ. ಇವತ್ತು ಆ ಗೇಟ್ ವಾಲ್ಗಳು ಓಪನ್ ಮಾಡಿದರೆ ಮರ್ಮರ್ಕ್ ಹೋಗುತ್ತೆ. ಈಗ ವಿಂಗ್ಕ್ಲಿಯರ್ ಮಾಡಿಸಿದ್ದೀನಿ, ಇಟ್ಟಿದ್ದೀನಿ, ಹಾಗೇ ಇದೆ.
ಓ, ಹನಿ ನೀರಾವರಿ ಸಂಪರ್ಕನೂ ಇಟ್ಟಿದೆ ಹಾಗೇನೆ. ಹಾಂ
ಇವತ್ತು ಕಳ್ಕೊಂಡಿಲ್ಲ. ಹಾಗಾಗಿ ಆ ರೀತಿ ಜೋಡಣೆ ಮಾಡಿದ್ದೀನಿ. ಈಗ ವಿಂಗ್ಕ್ಲಿಯರ್ ಮಾಡಿಸಿದ ಮೇಲಂತೂ ಸಾಕಷ್ಟು ಜನ ಈ ಥರ ಮಾಡ್ತಿದ್ದಾರೆ ಈಗ.
ಹಾಂ ಹಾಂ ಹಾಂ.
ಇದು ಇಲ್ಲೇ ಮುದ್ಲಾಪುರ ಅಂತ ಇದೆ, ಅಲ್ಲಿ ಒಬ್ಬರು ರಂಗಪ್ಪ ಅಂತ ಪ್ರಿನ್ಸಿಪಾಲ್ ನೋಡ್ಕೊಂಬಂದು 2 ದಿವಸಕ್ಕೆ ಮಾಡಿಸಿರು. ಮತ್ತು ಅವರು ಕೂಡ ಇದೇ ಥರ ಈ ರೀತಿ ಬಾಳೆ ಬೆಳೀತಿದ್ದಾರೆ, ಇದೇ ರೀತಿ ಅಡಿಕೆನೂ ಕಟ್ಟಿದ್ದಾರೆ. ಈ ರೀತಿ ಸಾಕಷ್ಟು ರೈತರುಗಳು ಅನುಕರಣೆ ಮಾಡ್ತಿದ್ದಾರೆ.
30 ವರ್ಷದಿಂದ ಉಳುಮೆ ಮಾಡೇ ಇಲ್ಲ.
ಮಾಡೇ ಇಲ್ಲ, ಬೇಕೇ ಇಲ್ಲ. ಈಗ ಬಂದು ನೋಡ್ಬಿಟ್ರೆ ಎಲ್ಲ ಓಡಾಡ್ತಾರೆ, ಚಪ್ಪಲಿ ಬಿಟ್ಬಿಟ್ಟು ಓಡಾಡ್ತಾರೆ, ಆಮೆ ಮೇಲೆ ಓಡಾಡ್ದಂಗೆ ಆಗುತ್ತೆ, ಭಾಳ ಖುಷಿ ಪಡ್ತಾರೆ. ಮತ್ತೆ AC ಇದ್ದಂಗಿದೆ.
ಆಮೇಲೆ ಹೊರಗಡೆಯಿಂದ ಗೊಬ್ಬರ ತಂದು ಹಾಕ್ತಾ ಇಲ್ಲ.
ಇಲ್ಲ, ಈಗ ಒಂದು ಅದೇ ಇದು ನನಗೆ ಈಗ ಕುರಿ ಗೊಬ್ಬರ, ಇದು ಜಾನುವಾರುಗಳು ಎಲ್ಲ ಮಾರಿದಾದ್ಮೇಲೆ ಕುರಿ ಗೊಬ್ಬರ ತಾಂತೀನಿ. ಮತ್ತು ಇಲ್ಲಿ ಪಕ್ಕದ ಹಳ್ಳಿನಲ್ಲಿ ಎಮ್ಮೆ ಸಗಣಿ ಸಿಗುತ್ತೆ, ಅದನ್ನು ತಾಂತೀನಿ. ಅದೇ HF ಹಸುಗಳದ್ದು ತಾಣೋದಿಲ್ಲ, ಯಾಕೆಂದರೆ ಅದು ಫೀಡಲ್ಲಿ ರಾಸಾಯನಿಕ ಹಾಕಿರ್ತಾರೆ. ಆ ಮುಖಾಂತರನೂ ಕೂಡ ರಾಸಾಯನಿಕ ಸೇರಬಾರ್ದು ಅಂತ ನಿಟ್ಟಿನಲ್ಲಿ ನಾನು ಅದು HF ಹಸುಗಳದ್ದು ತಾಣೋದಿಲ್ಲ. ಎಮ್ಮೆಗೆ ಯಾವುದು ಕೈ ತಿಂಡಿ ಕೊಡೋದಿಲ್ಲ, ಅವ್ರು ಕೊಟ್ಟರೆ ಅಕ್ಕಿ ನುಚ್ಚು ಕೊಡ್ತಾರೆ, ಭತ್ತದ ಹೊಟ್ಟು ಕೊಡ್ತಾರೆ. ಹಾಗಾಗಿ ಇದು ಎಮ್ಮೆ ಸಗಣಿ ಕೊಡ್ತಿದ್ದಾರೆ.
ಈಗ ನಿಮ್ಮ ಪ್ರಕಾರ ರಾಸಾಯನಿಕ ಗೊಬ್ಬರಗಳು ಬೇಡವೇ ಬೇಡ ಯಾವ ವ್ಯವಸಾಯಕ್ಕೂ.
ಬೇಕೇ ಇಲ್ಲ. ರಾಸಾಯನಿಕ ಎಷ್ಟು ಭೂಮಿ ಮಣ್ಣಿನಲ್ಲಿ ಬೆರಕೆ ಆಗುತ್ತೆ ಅಷ್ಟು ಬ್ಯಾಕ್ಟೀರಿಯಾಗಳು ಸತ್ತೋಗ್ತವೆ, ಮತ್ತೆ ಅದು ನಿರ್ಜೀವ ಆಗುತ್ತೆ, ಮತ್ತೆ ಎರೆಹುಳು ಬೇರೆ ಕಡೆ ಹೋಗ್ತವೆ, ಅವ್ರದ್ದು ಬ್ಯಾಕ್ಟೀರಿಯಾಗಳು ಸತ್ತೋಗ್ತವೆ.
ಎರೆಹುಳು ಹಾಂ.
ಹಾಗಾಗಿ ರಾಸಾಯನಿಕ ಹಾಕಿ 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 ಮಣ್ಣು ಪೂರ್ತಿ ಇವತ್ತ ಬರ್ಡ್ ಮಾಡಿದ್ದೀವಿ. ಆದರೆ ಬೇರೆ ದೇಶಕ್ಕೆ ಹೋಲಿಕೆ ಮಾಡಿದ್ರೆ ನಮ್ಮ ದೇಶದಲ್ಲಿ ಇನ್ನೂ ಅಷ್ಟೊಂದು ಬಳಸ್ತಿಲ್ಲ. ಇವಾಗಲೇ ನಮ್ಮ ರೈತರು ಎಚ್ಚೆತ್ಕೊಂಡು ಈ ರೀತಿ ಒಂದು ಪರ್ಯಾಯ ಬೆಳೆ ಪದ್ಧತಿ, ಮತ್ತು ಈಗ ಇದು ಕಾಂಪೋಸ್ಟು, ಈಗ ಸಾಕಷ್ಟು ಈಗ ಹೈನುಗಾರಿಕೆ ಚೆನ್ನಾಗಿ ನಡೀತಾ ಇದೆ, ಹಾಲು ಉತ್ಪಾದನೆ ಪ್ರತಿಯೊಬ್ಬರು ಕೂಡ ಹಸುಗಳು ಕಟ್ಟಿದ್ದಾರೆ. ಆ ಗೊಬ್ಬರನ ಮಾರದಲ್ಲೇ ತಮ್ಮ ತಮ್ಮ ಜಮೀನಿಗೆ ಹಾಕ್ಕೊಂಡು ವ್ಯವಸಾಯ ಮಾಡಿದ್ದೆ ಆದರೆ ಇಳುವರಿ ಜಾಸ್ತಿ ಆಗುತ್ತೆ, ಖರ್ಚು ಕಡಿಮೆ ಆಗುತ್ತೆ, ಮತ್ತು ಮಣ್ಣು ಇದು ಆರೋಗ್ಯವಾಗಿರುತ್ತೆ. ಈಗ ನೋಡಿ, ನನಗೆ 73ರಲ್ಲೇ BSc ಆಯಿತು ನಂದು. ಅವತ್ತು ನೌಕರಿಗೆ ಹೋಗ್ಬೋದಾಯಿತು. ಆದರೆ ನೌಕರಿಗೆ ಹೋಗಿದ್ದಷ್ಟೊತ್ತಿಗೆ 60 ವರ್ಷಕ್ಕೆ ರಿಟೈರ್ಡ್ ಆಗಿರುವೆ, ಸಾಕಷ್ಟು ಕಾಯಿಲೆಯಿಂದ ಬಳಲಿ ಇಷ್ಟೊತ್ತಿಗೆ ನಾನು ಇರ್ತಿರ್ಲೇ ಇಲ್ಲ ಬಿಡಿ. ಈ ಭೂಮಿ ತಾಯಿ ಸೇವೆ ಮಾಡೋದ್ರಿಂದ ಇವತ್ತು ಕೂಡ 74 ವರ್ಷ ಆದರೂ ನಾನು ಆರೋಗ್ಯವಾಗಿದ್ದೀನಿ. ಮಂಡಿ ನೋವು ಅಂದ್ಬಿಟ್ರೆ ಇನ್ನೇನು ನನಗೇನು ಸಮಸ್ಯೆ ಇಲ್ಲ. ಹಾಗಾಗಿ ಈ ಆರೋಗ್ಯದ ಕೊಡುಗೆ ಆ ಭೂಮಿ ತಾಯಿ ಕೊಟ್ಟಿರೋದು. ಅದೇ ನಮ್ಮ ಸ್ನೇಹಿತರುಗಳೆಲ್ಲ ಸಾಕಷ್ಟು ಜನ ನನ್ನ ಜೊತೆಲಿ ಓದೋರು, ಕೆಲಸಕ್ಕೆ ಹೋದವರೆಲ್ಲ ಇವತ್ತು ಅವರಿಲ್ಲ ಅವರು. ಹೀಗಾಗಿ ನನಗೆ ಭೂಮಿ ತಾಯಿ ಸೇವೆ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ, ಮತ್ತು ನೆಮ್ಮದಿ ಇರುತ್ತೆ, ಮತ್ತು ಮುಂದಿನ ಪೀಳಿಗೆ ನಾವು ಬಿಟ್ಟು ಹೋಗ್ಬೋದು. ಅದೇ
ಈಗ ನಿಮ್ಮನ್ನು ನೋಡಿ ಅಕ್ಕಪಕ್ಕದ ರೈತರು ಏನು ನಿಮ್ಮ ತಾಲೂಕಲ್ಲಿ ಏನೋ ಕಲ್ತಿದಾರಾ ಬೇರೆಯವರು?
ಅಲ್ಲ, ನಮ್ಮೂರ್ನಲ್ಲಿ ಅಷ್ಟೊಂದು ಅನುಕರಣೆ ಮಾಡ್ತಿಲ್ರ ಹಿತ್ತಲ ಗಿಡ ಮದ್ದಲ್ಲ ಅಂತ.
ಹಾಂ, ಅನ್ಸರ್ಸಲ್ಲ. ಹಾಂ.
ಅದೇ ಬೇರೆ ಬೇರೆ ಅಕ್ಕಪಕ್ಕದ ಹಳ್ಳಿನವರು ಎಲ್ಲ ಬಂದು ನೋಡ್ಕೊಂಡು ಹೋಗಿ ಎಲ್ಲ ಮಾಡ್ತಿದ್ದಾರೆ ಸಾಕಷ್ಟು ಜನ.
ಈಗ ನಿಮ್ಮ ತೋಟಕ್ಕೆ ಎಷ್ಟು ಸಾವಿರ ಜನ ಬಂದಿರ್ಬೋದು?
ಅಯ್ಯೋ, ಲೆಕ್ಕನೇ ಇಲ್ಲ ಬಿಡಿ.
ನೀವೇನ ಬರ್ದಿಟ್ಟಿದ್ರ ಇಷ್ಟು?
ಒಂದು ಪುಸ್ತಕ ಇಟ್ಟಿದ್ದೆ, ನನಗೆ ಬೇಜಾರಾಗಿ ಇದು ಯಾತಕ್ಕೆ ಇಟ್ಕೋಬೇಕು ಅಂತಂದು ನಾನು ಅದನ್ನು ಕೈ ಬಿಟ್ಬಿಟ್ಟೆ.
ಹಾಂ ಹಾಂ
ಈ ಬೈಫ್ನಲ್ಲಿ ಒಬ್ಬರು ರಾಮಚಂದ್ರಯ್ಯ ಅಂತ ಇದ್ರು, ತರೀಕೆರೆಯರು, ಅವರೇ ಒಂದು ರಿಜಿಸ್ಟರ್ ಪುಸ್ತಕ ತಂದು ಅವರು ಬಂದವ್ರ ಕೈಲೆಲ್ಲ ಬರ್ಸೋನವರು. ನನಗೆ ಇದು ಯಾತಕ್ಕೆ ಬೇಕು, ನನಗಿದು ದಾಖಲಾತಿ ಇಟ್ಕೊಂಡೇನು ಅಂತಂದು ನಾನು ಅದನ್ನು ಕೈ ಬಿಟ್ಟೆ.
ಹಾಂ.
ಅದರಿಂದ ಏನಾಗಬೇಕಾಯ್ತೆ ಅಂತ ಜನಗಳು ಬಾಯಿನಲ್ಲಿ ಬರುತ್ತೆ. ಈಗ ಸಂತೇಶ್ವರ ಅಂತಂದರೆ ಭೈರಪ್ಪರ ಹೆಸರು ಬರುತ್ತೆ, ತದನಂತರ ನನ್ನ ಹೆಸರು ಬರುತ್ತೆ, ನನಗೆ ಅಷ್ಟೇ ಸಾಕು.
ಎಲ್ಲೋದ್ರೂ ಸಂತೇಶ್ವರ ಅಂತಂದರೆ ಇದು ನನ್ನ ಹೆಸರು ಹೇಳ್ತಾರೆ. ಮೊನ್ನೆ ನಮ್ಮೂರಲ್ಲೇ ಒಬ್ರು ಕಂಡಕ್ಟ್ರು ಧರ್ಮಸ್ಥಳ ಹೋಗ್ತಿದ್ರಂತೆ, ಅವರು ಪಕ್ಕದಲ್ಲೇ ಒಬ್ಬರು ಕೂತಿದ್ರಂತೆ. ಹಿಂಗೆ ಅಂತಂದಾಗ ಸಂತೇಶ್ವರ ಅಂದೇಟಿಗೆ ಬಸವರಾಜು ಗೊತ್ತಾ ಅಂತ ಅವರು ಕಂಡಕ್ಟ್ರ್ ಕೇಳಿದ್ದಾರೆ. ಅವರು ಬೇರೆಯವರು ಪ್ರಯಾಣಿಕರು. ಅವರು ಇಲ್ಲಿ ಒಂದು ಸ್ಕೂಲ್ನ ಒಂದು ಫಂಕ್ಷನ್ ನಡೀತಿತ್ತು, ಅಲ್ಲಿ ಫಂಕ್ಷನ್ಗೆ ಹೋದಾಗ ಇದನ್ನು ಹೇಳ್ತಾ ಇದ್ರು. ನನಗೆ ಅಷ್ಟೇ ಸಾಕು. ಜನಗಳು ನಾವು ಈಗ ಎಷ್ಟು ಜನ ನನಗೆ ನಿಬಂಧನೆ ಮಾಡಿಲ್ಲ, ಯಾವತ್ತಾರು ಬರ್ಬೋದು. ನನಗೆ ಯಾರು ದಿವ್ಸಕ್ಕೆ ಒಂದು 4 ಜನ ಫೋನ್ ಮಾಡ್ದಲ್ಲೇ ಇದ್ರೆ ಏನಪ್ಪ ನಾನು ಮರ್ತು ಬಿಟ್ರ ಅಂತ ಅನ್ನೋ ಒಂದು ದಿಗಡು ನನಗೆ ಶುರು ಆಗುತ್ತೆ. ಇವತ್ತ ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಬಂದಿದ್ರೆ ಬೀದರ್ನಿಂದ ಫೋನ್ ಮಾಡಿದ್ದಾರೆ. ನನಗೆ ಖುಷಿ ಆಯಿತು. ನನಗೆ ಎಂಥ ಕೆಲಸ ಇದ್ರೂ ಕೂಡ ಬಿಟ್ಬಿಟ್ಟು ನಾನು ನಾನು ನನ್ನ ಅನುಭವ ನಾನು ಹಂಚ್ಕೊಂತೀನಿ. ಇದು ಒಂದು ದೇಶದ ಒಂದು ಕೊಡುಗೆ. ಇದು ಸೂರ್ಯನ ಶಾಖ ಯಾವಾಗ ಹಾರ್ವೆಸ್ಟ್ ಆಗುತ್ತೆ ಅವಾಗ ಪ್ರತಿಯೊಂದು ಸಸ್ಯನೂ 13 ನ್ಯೂಟ್ರಿಯೆಂಟ್ಸ್ ಮಣ್ಣಲ್ಲಿಂದ ತಾಂಡು ವಾತಾವರಣದಲ್ಲಿ 3 ಪೋಷಕಾಂಶ ಸಿಗುತ್ತೆ, ಒಟ್ಟು 16 ಪೋಷಕಾಂಶ ತಾಂಡು ಬೆಳೆಯುತ್ತೆ. ಅದು ಕಟ್ ಮಾಡಿ ಹಾಕಿದಾಗ ಅದು ಮತ್ತೆ ಭೂಮಿ ಸೇರುತ್ತೆ, ರೀಸೈಕ್ಲಿಂಗ್ ಆಗುತ್ತೆ. ಈ ರೀತಿ ನಾವು ಮಾಡ್ಬೇಕೆ ಹೊರತು ಸುಮ್ಮನೆ ಉಳುಮೆ ಮಾಡಿ ಇವತ್ತು ಸಾವಿರಾರು ಗಿಡ ತೆಂಗಿನ ಗಿಡ ಇರೋರೆಲ್ಲ ಬರ್ತಾರೆ. ಈಗ ಶಂಕರಲಿಂಗಯ್ಯ ಮತ್ತು ಇನ್ನೊಬ್ಬರು ರಾಜು ಅಂತ ಒಬ್ರು ಬಂದಿದ್ರು. ಅಯ್ಯೋ ನನಗೆ ಇದು ಡೀಸೆಲ್ದು ಇಷ್ಟು ಖರ್ಚು ಬರುತ್ತೆ, ಡ್ರೈವರ್ದು ಇಷ್ಟು ಖರ್ಚು ಬರುತ್ತೆ, ತೋಟನ ಇದು ರಸ ಹೊಡಿತಾ ಇದಾವೆ, ಏನೆಲ್ಲ ಸಮಸ್ಯೆ ಹೇಳಿರು. ನಾನು ಅವ್ರಿಗೆ ಕಾಲು ಇದು ಐಬಾಗಿತ್ತು, ನಾನು ಸ್ಕೂಟ್ರಲ್ಲೇ ಕುಂಡಿಸ್ಕೊಂಡು ಸುತ್ತ ತೋಟ ಸುತ್ತ ಕರ್ಕೊಂಬಂದು ನೋಡ್ಕೊಂಡು ಕರ್ಕೊಂಬಂದೆ. ಭಾಳ ಖುಷಿಪಟ್ಟರು.
ದೆಹಲಿನಲ್ಲಿ ಹೊಗೆ ಜಾಸ್ತಿ ಆಗೋದಕ್ಕೆ ನಮ್ಮ ಪಂಜಾಬ್ ಮತ್ತು ಹರಿಯಾಣದ ರೈತರೆಲ್ಲ ಇದಕ್ಕೆ ಬೆಂಕಿ ಹಚ್ತಾರೆ, ಭತ್ತದ ಹುಲ್ಲಿಗೆ ಮತ್ತೆ ಇದಕ್ಕೆ ಗೋಧಿ ಹುಲ್ಲಿಗೆಲ್ಲ ಬೆಂಕಿ ಹಚ್ತಾರೆ ಅನ್ನೋ ಮಾತು.
ಹ್ಞೂ ಹಾಂ, ಹೌದೌದು. ಹ್ಞೂ ಹ್ಞೂ ಹ್ಞೂ
ಅದು ಉತ್ಕೃಷ್ಟವಾದಂಥ ಒಂದು ಸಾವಯವ ಪದಾರ್ಥ.
ಸಾವಯವ ಪದಾರ್ಥ. ಹ್ಞೂ ಹ್ಞೂ ಹಾಂ, ಅದು ನೋಡಿ, ಅಷ್ಟು ಕೂಡ ಬ್ಯಾಕ್ಟೀರಿಯಾಗಳ ಆಹಾರ ಅದು.
ಅದನ್ನು ನಾವು ಭೂಮಿಗೆ ಹೊದಿಕೆಯಾಗಿ ಬಳಸ್ತಾ ಹೋದ್ರೆ ಹೌದು ಹೌದು. ಹ್ಞೂ
ಅದು ಬ್ಯಾಕ್ಟೀರಿಯಾಗಳಿಗೆ ನಾವು ಪೂರಕವಾಗಿ ಕೊಟ್ಟರೆ ನಮ್ಮ ಮಣ್ಣು ಎಷ್ಟು ಶ್ರೀಮಂತಿಕೆ ಆಗುತ್ತೆ, ಅದನ್ನು ಯೋಚನೆ ಮಾಡಿಲ್ಲ ಪಾಪ.
ಹ್ಞೂ ಹೌದು. ಹಾಂ ಹಾಂ
ಈಗ ಭತ್ತದ ಕಟಾವಾಗ್ತಿದ್ದಂಗೆ ಬೆಂಕಿ ಇಟ್ಬಿಡ್ತಾರೆ.
ಹಾಂ
ಅದೇ ಆ ತರಗ ನಾವು ಆ ಭೂಮಿಗೆ ಸೇರಿಸಿದ್ರೆ ಎಷ್ಟು ಗೊಬ್ಬರ ಸೇರಿಸ್ದಂಗೆ ಆಗುತ್ತೆ, ಮತ್ತು ಭೂಮಿ ಎಷ್ಟು ಸೊಡ್ಲಾಗುತ್ತೆ, ಮತ್ತು ಬೇರು ಎಷ್ಟು ಸುದೀರ್ಘವಾಗಿ ಆಳಕ್ಕೆ ಹೋಗ್ತವೆ, ಮತ್ತು ಅದು ಎಷ್ಟು ಗೊಬ್ಬರದ ಅಂಶ ಸತ್ವ ಸಿಗುತ್ತೆ ಅನ್ನೋದು ನಮ್ಮ ರೈತರು ಮನಗಾಣಬೇಕು.
ಹಾಂ ಅಲ್ವ, ಹೌದು. ಹ್ಞೂ ರೈತರು ಅಲ್ಲಿ ಅಷ್ಟು ದೊಡ್ಡ ಒಂದು ರಾಜಧಾನಿ ಕೇಂದ್ರ ಸ್ಥಾನದಲ್ಲಿ ಇರುವಂಥವ್ರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಕೊಡಬೇಕು ಅನ್ನೋದು ಬರ್ಲಿಲ್ವಲ್ಲ ನೋಡಿ.
ಅದೇ ಅಲ್ಲ ಅಲ್ಲ ರೈತರು ಅಲ್ಲಿ ದೊಡ್ಡ ದೊಡ್ಡ ರೈತರಿದ್ದಾರೆ, ಅಂಥ ರೈತರು ಕೂಡ ಅದನ್ನ ಅನುಕರಣೆ ಮಾಡ್ತಿಲ್ವಲ್ಲ ಅಂತ ಒಂದು ದುಃಖ ಆಗುತ್ತೆ.
ಹೌದು. ಹ್ಞೂ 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 ಹ್ಞೂ
ಅದರಿಂದ ಇಲ್ಲಿ ಅಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಸಣ್ಣ ಹಿಡುವಳಿದಾರರು ಇವತ್ತೂ ಕೂಡ ಸಣ್ಣ ಹಿಡುವಳಿದಾರ ಆಗಿದ್ರು ಕೊಳವೆ ಬಾವಿಗಳು ಮಾಡ್ಕೊಂಡು ಇವತ್ತು ಅಷ್ಟು ಚೆನ್ನಾಗಿ ಮಕ್ಕಳನ್ನ ಓದಿಸಿದ್ದಾರೆ.
ಹ್ಞೂ ಹ್ಞೂ
ಅಷ್ಟೇ ಇವತ್ತೂ ಕೂಡ ಕೂಲಿ ಕೆಲಸನೂ ಮಾಡ್ತಾರೆ, ಅಷ್ಟೆಲ್ಲ ಇದ್ದವೆ, ಒಳ್ಳೆ ತೋಟಗಳು ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ
ಈ ನನ್ನ ಹಂಗೆ ಇದು ಶೂನ್ಯ ಬೇಸಾಯಕ್ಕೆ ಬರ್ದಲ್ಲೇ ಇದ್ರು ಕೂಡ ಅವರು ಟ್ರ್ಯಾಕ್ಟರ್ನಲ್ಲಿ ರೋಟೋವೇಟರ್ ಓಡಿಸ್ಕೊಂಡು ಒಳ್ಳೆ ಉತ್ತಮವಾಗಿ ವ್ಯವಸಾಯ ಮಾಡ್ತಿದ್ದಾರೆ.
ಹ್ಞೂ
ಯಾಕೆಂದರೆ ಇವರು ಸಣ್ಣ ಹಿಡುವಳಿದಾರರು, ತೀರಾ ಅವರು ಭೂಮಿ ಅಂತೂ ಅಷ್ಟೊಂದು ಹಾಳು ಮಾಡಿಲ್ಲ, ರಾಸಾಯನಿಕನೂ ಬಳಸ್ತಿಲ್ಲ.
ಹ್ಞೂ ಹ್ಞೂ ನಮಗೆ ರೋಟಾವೇಟ್ರು ಬೇಕಿಲ್ಲ, ಟ್ರ್ಯಾಕ್ಟ್ರು ಬೇಕಿಲ್ಲ, ಏನೂ ಬೇಕಿಲ್ಲ ಅಲ್ವಾ?
ಸಾಕಷ್ಟು ಈಗ ಹೈನುಗಾರಿಕೆ ಮಾಡೋದ್ರಿಂದ ಸಾಕಷ್ಟು ಗೊಬ್ಬರ ಆಗುತ್ತೆ, ಏನು ಬೇಕಿಲ್ಲ, ಏನೂ ಬೇಕಿಲ್ಲ, ಏನೂ ಬೇಕಿಲ್ಲ.
ಹೌದು ಹೌದು ಹೌದು.
ಅದು ಟ್ರ್ಯಾಕ್ಟರ್ ನೋಡಿ ಎಷ್ಟು ತೂಕ ಇರುತ್ತೆ.
ಒಂದೇ ಒಂದೇ ಒಂದು ಸ್ವಲ್ಪ ಇದು ಬೇಕಾಗುತ್ತೆ ಅಷ್ಟೇ, ನಮ್ಮ ಕಳೆ ಕೊಚ್ಚ ಯಂತ್ರ ಬೇಕಾಗುತ್ತೆ.
ಕಳೆ ಹೊಡೆಯೋ ಮಿಷನ್ನು, ಕಳೆ ಹೊಡೆಯೋ ಮಿಷನ್ನು. ಒಂದು ಸಾರಿ ನಾನು ಕಳೆ ಹೊಡೆಯೋದಕ್ಕೆ ಒಂದು 600 ರೂಪಾಯಿಂದು ಪೆಟ್ರೋಲು ನಾನು ಉಪಯೋಗಿಸ್ತೀನಿ ಒಂದ್ಸಲಿ ಕಳೆ ಹೊಡೆಯೋದಕ್ಕೆ.
ಹ್ಮ್. ಹಾ, ಒಂದ್ಸಲ ಇಡೀ ಇಡೀ ಜಮೀನು.
ಅಂಥದ್ದು ಇಲ್ಲಿ ಜಾಸ್ತಿ ಕಳೆನೂ ಬಂದಿರಲ್ಲ.
ಏನ್ ಜಾಸ್ತಿ ಕಳೆನೂ ಬಂದಿರಲ್ಲ, ನೆರಳು ಜಾಸ್ತಿ ಇರೋದ್ರಿಂದ. ಹೌದು.
ಅಡಿಕೆ ಇರೋದ್ರಿಂದ ಅಡಿಕೆ ಕೀಳೋಕ್ಕೋಸ್ಕರ ನಾನು ಕಳೆ ಹೊಡಿಬೇಕಾಗಿದೆ, ತೆಂಗಿನಕಾಯಿಗೆ ಏನು ಬೇಕಾಗಿರಲಿಲ್ಲ.
ಹಾ ಹಾ. ಹ್ಮ್
ಹಾಗಾಗಿ ಅಡಿಕೆ ಡಿಸೆಂಬರ್ನಲ್ಲಿ ಕೀಳಕ್ಕೆ ಬರ್ತಾರೆ, ಅವಾಗ ಒಂದ್ಸರಿ ಹೊಡಿತೀನಿ.
ಹ್ಮ್
ನಂತರ ಜನವರಿ ಕೊನೆಯಲ್ಲಿ ಒಂದ್ಸರಿ ಹೊಡಿತೀನಿ.
ಹ್ಮ್ ಹ್ಮ್.
ನಂತರ ಭರಣಿ ಮಳೆ ಆದ ಒಂದು ತಿಂಗಳಾದ್ಮೇಲೆ ಸಾಕಷ್ಟು ನವಿಲುಗಳಿದ್ದಾವೆ.
ಹಾವುಗಳೇನು ಜಾಸ್ತಿ ಇಲ್ಲ. ಹಾ
ನವಿಲುಗಳು ಕೆರೆಯಾವು, ನಾಗರಾವು ನಿಯಂತ್ರಣ ಮಾಡಿವೆ.
ಹಾ.
ಅದೇ ಮಂಡ್ಲದಾವು, ಬಿಲೂರಿ ಹಾವಿದ್ದಾವೆ, ಅವು ಇದ್ದಾವೆ.
ಹ್ಮ್ ಹ್ಮ್
ಆ ಮಂಡ್ಲದಾವು ಕೂಡ ಅಪರೂಪ, ಎಲ್ಲೋ ಒಂದೊಂದು ಸಿಗ್ತವೆ.
ಹ್ಮ್
ಸಿಕ್ಕಿರೋ ಒಡೆದು ನಾನು ಸುಟ್ಟಾಕ್ಬಿಡ್ತೀನಿ.
ಹ್ಮ್
ಯಾಕೆಂದರೆ ಕೆಲವರು ಬೈಫ್ನಲ್ಲಿ ಒಂದ್ಸರಿ ಸೇರಿದಾಗ ನಾವು ಹಾವನ್ನು ಕೂಡ ಒಡೆಯೋದಿಲ್ಲ, ತಾಂಡಾಗ ಎಲ್ಲೋ ಬಿಡ್ತೀವಿ ಅಂತಾರೆ.
ಹ್ಮ್
ಆದ್ರೆ ಇಲ್ಲಿ ನಮ್ಮ ಪಕ್ಕ ಗಂಗೆನಹಳ್ಳಿ ಅಂತ ಇದೆ, ಮಂಡ್ಲದಾವು ಕಡಿದ್ಬಿಟ್ಟು ಒಂದು ಕಾಲನ್ನೇ ತೆಗೆದ್ಬಿಟ್ರು.
ಹ್ಮ್. ಹಾಂ ಹಾಂ.
ಅವನು ಸಂಸಾರ ಸಾಕಷ್ಟು ಕಷ್ಟ ಅನುಭವಿಸ್ತು.
ಅದೇ ಅದೇ. ಹಾಂ ಹಾಂ. ಹ್ಮ್ ಹ್ಮ್
ಅದರಿಂದ ನಿರ್ದಾಕ್ಷಿಣ್ಯವಾಗಿ ಅವರು, ನಾನು ಹೇಳಿದೆ, ನೀವು ಶೋಕಿ ವ್ಯವಸಾಯ ಮಾಡ್ತೀರಾ, ನಾವು ಹೊಟ್ಟೆಪಾಡಿಗೆ ಮಾಡೋರು, ನಾವು ನಿರ್ದಾಕ್ಷಿಣ್ಯವಾಗಿ ಹೊಡೆದಾಕ್ತೀವಿ ಅಂತಲೇ ಹೇಳಿದೆ ನಾನು.
ಹ್ಮ್. ಹಾಂ ಹಾಂ. ಹ್ಮ್
ಅವಾಗ ಎಲ್ಲ ಇದು ರೆಡ್ಡಿಯವರು ಅವರು ಒಪ್ಕೊಂಡ್ರು ಅದನ್ನು.
ಹ್ಮ್ ಹ್ಮ್.
ನಿಜ ನೀನು ಹೇಳ್ತಿರೋದು ಕರೆಕ್ಟಾಗಿ ಹೇಳ್ತಿದ್ದೀಯಾ ಅಂತಂತಾರೆ ಹೇಳಿರು.
ಮಂಡಳದಾವು.
ಮಂಡ್ಲದಾವು ಇದು ಇವನ್ನೆಲ್ಲ ನಾವು ಹೊಡೆದಾಕ್ಲೇಬೇಕಾಗತ್ತೆ, ವಿಧಿ ಇಲ್ಲ.
ಹ್ಮ್.
ಯಾಕೆಂದ್ರೆ ರಾತ್ರಿ ಹೊತ್ತು ಓಡಾಡ್ತೀವಿ ನೋಡಿ, ಹಗಲತ್ತು ಕರೆಂಟ್ ಕೊಟ್ಟರೆ ಅದೊಂಥರ.
ಹಾಂ
ಅನೇಕ ರೈತರುಗಳು ಗಲಾಟೆ ಮಾಡಿದ್ರು, ರೈತ ಸಂಘದವರೆಲ್ಲ ಗಲಾಟೆ ಮಾಡಿದ್ರು, ಹಗಲತ್ತು ಕೊಡಿ ಕರೆಂಟು, ನಾವು ರೈತನಿಗೆ ರಾತ್ರಿ ಹೊತ್ತು ನೀರು ಕಟ್ಟೋಕೆ ಕಷ್ಟ ಆಗುತ್ತೆ, ಈ ಥರ ಹಾವುಗಳು ಕಾಟ ಎಲ್ಲ ಇವೆಲ್ಲ ಹೇಳಿರು.
ಹಾಂ. ಹ್ಮ್
ಆದರೂ ಕೂಡ ಅದು ವ್ಯವಸ್ಥೆ ಮಾಡೋಕ್ಕಾಗಲ್ಲ, ಹಂಗೆ ಎಲ್ಲ ಕಡೆ ಕರೆಂಟ್ ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್. ರಾತ್ರಿ ಎಷ್ಟೊತ್ತಿಂದ ಎಷ್ಟೊತ್ತಿಗೆ ಕೊಡ್ತಾರೆ?
ಅದು ರಾತ್ರಿ ಹೊತ್ತು 3 ಗಂಟೆ 4 ಗಂಟೆನ ಕೊಡ್ತಾರೆ.
ಈಗೆಲ್ಲ ನೀವು ವಾಲ್ ತಿರುಗಿಸೋದ್ರಿಂದ ಅಲ್ಲೇ ಕೂತ್ಕೊಂಡೆ ಆಪ್ರೇಟ್ ಮಾಡ್ತಾರೆ. ಹಾಂ ಹಾಂ
ಆವತ್ತು ಗೇಟ್ ವಾಲ್ ತಿರ್ಗಿಸ್ಬಿಟ್ಟು ಹೋಗ್ಬಿಟ್ರೆ ಆ ಪೂರ್ತಿ 1 ಎಕರೆ ಪೂರ್ತಿ ನೆಂದಿರುತ್ತೆ.
ಹಾಂ ಹಾಂ.
ಇನ್ನು ಬೆಳಗ್ಗೆ ಬಂದು ಬೇರೆ ಕಡೆ ತಿರುಗಿಸ್ತೀನಿ ರೊಟೇಷನ್ ಮೇಲೆ.
ರೊಟೇಷನ್ ಮೇಲೆ ಕೊಡ್ತಾರೆ. ಹಾಂ ಹಾಂ.
ಒಟ್ಟಲ್ಲಿ 4-5 ದಿವಸಕ್ಕೆ ಒಂದು ಪೂರ್ತಿ ಒಂದು ಚೋಡಿ ನೀರು ಬಂದ್ಬಿಡುತ್ತೆ. ಇವತ್ತ ಟ್ರಂಚು 60 ಅಡಿಗೆ 60 ಅಡಿ ಟ್ರಂಚ್ ಇದೆ. ಆ ಟ್ರಂಚಲ್ಲಿ ಎರೆಹುಳು ಇದೆ, ಎರೆಹುಳು ಸುರಂಗ ಮಾಡ್ತವೆ.
ಹ್ಞೂ ಹ್ಞೂ ಹ್ಞೂ.
ಅದೇ ಒಂದು ನಾವು ಏನೇ 45 ಹಾರ್ಸ್ ಪವರ್ ಟ್ರ್ಯಾಕ್ಟರ್ನ ಉಳುಮೆ ಮಾಡಿದ್ರು ಅದ್ರ ತೂಕ ಎಷ್ಟಿದೆ, ಒಳಗಡೆ ದಮ್ಮಸಾಗುತ್ತೆ, ಮೇಲ್ಗಡೆ ಮಾತ್ರ ಕೆರೆಯುತ್ತೆ ಅಷ್ಟೇ.
ಹೌದು ಹೌದು.
ಆದರೆ ಇದು 4 ಕಡೆವರೆಗೂ ಇದು ಸುರಂಗ ಮಾಡುತ್ತೆ.
ಎರೆಹುಳ ಎರೆಹುಳು ಇವು ಇದು ಸುಭಾಷ್ ಪಾಲೇಕರ್ 10 ಅಡಿ ತನಕ ಹೋಗ್ತವೆ ಅಂತ.
ಸೊ ಎರೆಹುಳು ಅಷ್ಟು ಕೂಡ ವ್ಯವಸಾಯ ಮಾಡುತ್ತೆ. ಅಲ್ಲ, ತೇವಾಂಶ ಎಷ್ಟು ಇರುತ್ತೋ ಅಷ್ಟು ಹೋಗ್ತವೆ.
ಹಾಂ ಹಾಂ
ಕೆಳಗಡೆ ಅತಿ ಶೀತ ಆದರೆ ಅಲ್ಲೂ ಕೂಡ ಎರೆಹುಳಿಗೂ ಕೂಡ ಉಳುಮೆ ತೇವಾಂಶ ಇರಬೇಕು.
ಹಾಂ ಹಾಂ ಹಾಂ.
ಜಾಸ್ತಿ ತೇವಾಂಶ ಇರುತ್ತವ ಅವು ಇರಲ್ಲ, ಅವು ಮೇಕ್ ಬಂದ್ಬಿಡ್ತವೆ.
ಅವು ನೀರು ಜಾಸ್ತಿ ಬಂದ್ಬಿಡ್ತವೆ. ಓಕೆ.
ಅದು ಎಲ್ಲಿವರೆಗೂ ಸುರಂಗ ಇದು ತೇವಾಂಶ ಇರುತ್ತೋ ಅಷ್ಟು ಸುರಂಗ ಮಾಡ್ತವೆ.
ಹ್ಞೂ ಹ್ಞೂ
ಸುರಂಗ ಮಾಡಿ ಅದು ಭೂಮಿಯ ಕಳ್ಳಾಗುತ್ತೆ, ಮತ್ತು ಎರೆಹುಳು ಆಚೆಗೆ ಬಂದು ಇಕ್ಕಿ ಹಾಕಿ ಮತ್ತೆ ಸ್ವಸ್ಥಾನಕ್ಕೆ ರಾತ್ರಿ ಹೊತ್ತು ಹೋಗ್ಬಿಡುತ್ತೆ ಬೆಳಗಿನ ಜಾವದಲ್ಲಿ. ಹೀಗಾಗಿ ಉಳುಮೆ ಆಗಿದೆ. ಮತ್ತು ಈ ಬಾಳೆನಲ್ಲೂ ಕೂಡ ಒಂದು ತಂತ್ರಜ್ಞಾನ ಹುಡುಕೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ.
ಹ್ಞೂ
ಈ ರೀತಿ ಈ ಗೂಬೆಗಳಿಂದ ಯಾದ ಮತ್ತು ರೈನಾಸರಸ್ ಬೀಟ್ಲು ನಿಯಂತ್ರಣ ಆಯಿತು, ಸಂಬರ್ಕಾಗಿಯಿಂದ ರೆಡ್ ಫಾರ್ಮಿಲ್ದು ನಿಯಂತ್ರಣ ಆಯಿತು.
ಹ್ಞೂ.
ಮತ್ತು ನೀರು ಇಲ್ಲ, ನಾನು ವಿಷ ಯಾವತ್ತೂ ಯಾವಕ್ಕೂ ಸ್ಪ್ರೇ ಮಾಡಿಲ್ಲ.
ನೀವೀಗೇನು ಯಾವುದೇ ಸ್ಪ್ರೇಗೆ ಏನು ವಿಚಾರ ಇಲ್ಲ. ಆಮೇಲೆ ಈಗ ಈ ಕೆಲವು ಇತ್ತೀಚೆಗೆ ಯಾವುದೋ ಒಂದು ವಿಡಿಯೋದಲ್ಲೆಲ್ಲ ನೋಡ್ತಿದ್ದೆ, ತೆಂಗಿನ ಮಧ್ಯೆ ಅಡಿಕೆ ಹಾಕಬಾರ್ದು, ಒಂದಕ್ಕೊಂದಕ್ಕೆ ಅದು ವಿರುದ್ಧ ಆಗ್ತವೆ.
ನೋಡಿ, ಇಲ್ಲಿ 15 ದಿವಸದಲ್ಲಿ ಇದೇ ಇದಕ್ಕೆ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನವರು ಅವಳಗೆರೆ ಅಂತ ಇದೆ, ಅವಳಗೆರೆ ಆಸ್ಪಾಸು ಒಂದು 10 ಹಳ್ಳಿನವರ ಒಬ್ಬರು NGOದವರು ರಘು ಅಂತ ಒಬ್ಬರು ಕರ್ಕೊಂಬಂದಿದ್ರು.
ಹ್ಮ್ ಹ್ಮ್
ಅವರು ವಿಜ್ಞಾನಿಗಳಿಂದ ಒಂದು ಪಾಠ ಮಾಡಿಸಿದ್ದಾರೆ.
ಹ್ಮ್
ಅವರು ತೆಂಗಿನ ಮಧ್ಯೆ ಅಡಿಕೆ ಹಾಕಬೇಡಿ ಅಂತ ಶಿಫಾರಸು ಮಾಡಿರಂತೆ.
ಹ್ಮ್
ಆ ರಘುವನವ್ರಿಗೆ ನನಗೆ ಭಾಳ ವರ್ಷದಿಂದಲೂ ಪರಿಚಯ, ಮತ್ತು ನನ್ನ ತೋಟಕ್ಕೆ ಹಂಗು ಹಿಂಗು ಬಂದು ನೋಡ್ಕೊಂಡು ಹೋಗಿದ್ರು.
ಹ್ಮ್
ಅದಕ್ಕೆ ರೈತರನ್ನೇ ಇಲ್ಲಿ ಕರ್ಕೊಂಬಂದಿದ್ರು ಅವರು, ಅಲ್ಲೇ NGOದವರು ಬಂದು ಕರ್ಕೊಂಬಂದು ನೋಡಿ ತೆಂಗಿನಲ್ಲಿ ಇಷ್ಟು ಬರುತ್ತೆ, ಅಡಿಕೆನಲ್ಲಿ ಇಷ್ಟು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಮೊದಲು ನಾವು ಖರ್ಚು ಕಡಿಮೆ ಇತ್ತು, ಇವತ್ತ ಮನೆಯಿಂದ ಆಚೆ ಕಾಲು ತೆಗೆದ್ರೆ ಸಾಕಷ್ಟು ಮೊಬೈಲಿಗೆ ದುಡ್ಡು ಹಾಕ್ಬೇಕು, ಟಿವಿಗೆ ದುಡ್ಡು ಹಾಕ್ಬೇಕು, ಮತ್ತು ಫ್ಯಾಷನ್ ಆಗಿ ಬಟ್ಟೆ ಹಾಕ್ಬೇಕು. ಅವಾಗೆಲ್ಲ ಏನು ನಮಗೆ ದೀಪಾವಳಿನಲ್ಲಿ ಅಥವಾ ಶಿವರಾತ್ರಿನಲ್ಲಿ ಬಟ್ಟೆ ಹೊಲ್ಸೋರು, ಅದು ಪಟಾಪಟಿ ಚಡ್ಡಿ.
ಹ್ಮ್ ಹ್ಮ್
ಇದು ಹಬ್ಬಗಳು ಬಂತು ಅಂದರೆ ಅದೊಂದೇ ಹಬ್ಬದಲ್ಲಿ ನಮಗೆ ಹೊಸ ಬಟ್ಟೆ ಬರ್ತಿದ್ದು, ಆ ರೀತಿ ಇತ್ತು.
ಹ್ಮ್ ಹ್ಮ್
ಆದರೆ ಇವತ್ತು ಚಿಕ್ಕ ಹುಡುಗನು ಕೂಡ ಶೋಕಿಯಾಗಿ ಬಟ್ಟೆ ಹಾಕ್ಬೇಕು, ಮತ್ತು ಖರ್ಚುಗಳು ಜಾಸ್ತಿ ಆಗ್ತಿದ್ದಾವೆ. ಅದರಿಂದ ತೆಂಗಿನ ಒಂದು ಉತ್ಪಾದನೆಯಿಂದ ನಮ್ಮ ಜೀವನ ಚಕ್ರ ನಡೆಯೋದಿಲ್ಲ.
ನಡೆಯೋದಿಲ್ಲ.
ಹಾಗಂದ್ರೆ ಬಹುಬೆಳೆ ಪ್ರಯೋಗ, ಬಹುಬೆಳೆ ಬೇಕೇ ಬೇಕು.
ಬಹುಬೆಳೆ ಪದ್ಧತಿ ಬೇಕು. ಈಗ ನಿಮಗೆ ಮುಖ್ಯವಾಗಿ ಈಗ ತೆಂಗು, ಅಡಿಕೆ ಮತ್ತು ಇದು. ಇವಾಗ ತೆಂಗು ಬಾಳೆ, ತೆಂಗಿನಿಂದ ತೆಂಗು ಎಷ್ಟು 40 ಅಡಿ.
ಬಾಳೆ ತೆಂಗಿನಿಂದ ತೆಂಗಿಗೆ ಇದು ಇದು 30 ಅಡಿ ಇದು ಡಿಸ್ಟೆನ್ಸ್ ಇದೆ.
ಹಾಂ
ಇದು ಇದು 6 3 6 30, ಇದು 30 ಅಡಿ ಇದೆ.
ಹಾಂ ಹಾಂ
ಇನ್ನು ಅಡಿಕೆಗೆ 9 ಅಡಿ ಇದೆ ಡಿಸ್ಟೆನ್ಸ್ ಇದೆ, ಒಂದು ಮರದಿಂದ ಒಂದು ಮರಕ್ಕೆ.
ಹ್ಞೂ
ಮತ್ತು ಇಲ್ಲಿಯೂ ಕೂಡ 9 ಅಡಿಗೆ ಅಡಿಕೆನೇ ಬೇರೆ ಹಾಕಿದ್ದೀನಿ, ಮತ್ತು ತೆಂಗಿನ ಮಧ್ಯದಲ್ಲಿ 2 ಸಾಲು ಹಾಕಿದ್ದೀನಿ, 1 ಸಾಲು ಹಾಕಿದ್ದೀನಿ.
ಹ್ಞೂ ಹ್ಞೂ
ಇಲ್ಲಿ ಬಂದಂಥ ರೈತರು ಯಾವ ರೀತಿ ಹಾಕ್ಬೇಕು ಅಂತ ಕೇಳ್ತಾರೆ. ನೋಡಪ್ಪ ಈ ಥರ ಹಾಕಿದ್ದೀನಿ, ನಿಮ್ಗೆ ಯಾವುದು ಸೂಕ್ತ ಆ ಒಂದು ಪದ್ಧತಿನಲ್ಲಿ ನೀವು ಹಾಕಿ ಹೇಳಿ, ನಿಮಗೆ ಬಿಟ್ಟಿದ್ದು ಅಂತ ನಾನು ಅವರಿಗೆ ತೋರಿಸ್ತೀನಿ.
ಹ್ಞೂ ಹ್ಞೂ
ಹೀಗಾಗಿ ಸಾಕಷ್ಟು ಜನ ಈಗ ಬರ್ತಾ ಇದ್ದಾರೆ ಸಾವಯವ ಕೃಷಿಗೆ ಅಂತಂದು ಸಾಕಷ್ಟು. ಯಾಕೆಂದರೆ ಇವತ್ತು ಆಳುಗಳು ಸಿಗ್ತಾ ಇಲ್ಲ, ಕೆಲಸದ ಆಳುಗಳು.
ಹ್ಞೂ
ನಾವು ಆಳುಗಳಿಲ್ಲದೆ ಹೆಂಗೆ ನಿರ್ವಹಣೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಚಿಂತನೆ ಮಾಡೋದ್ರಿಂದ ಈ ಒಂದು ಕೃಷಿಗೆ ಸಾಕಷ್ಟು ಜನ ಬರ್ತಿದ್ದಾರೆ. ಮತ್ತು ಕನಿಷ್ಠ ಅಂತಂದ್ರೆ ಒಂದು ದಿವಸದಲ್ಲಿ ಒಂದು 30-40 ಕರೆಗಳು ಬರ್ತವೆ. ನನಗೆ ಖುಷಿಯಾಗಿ ಅವರಿಗೆ ಉತ್ತರ ಕೊಡ್ತೀನಿ. ನೋಡಿ, ಈಗ ಉದಾಹರಣೆಗೆ ರೌಂಡ್ ಅಪ್ಪು ಹೊಡೆದನಿಗೆ ಕ್ಯಾನ್ಸರ್ ಬರುತ್ತೆ, ಮಣ್ಣಿಗೂ ಕ್ಯಾನ್ಸರ್ ಬರುತ್ತೆ.
ಹ್ಞೂ ಹಾಂ ಹ್ಞೂ ಹ್ಞೂ.
ಇವತ್ತು ಕಳೆನಾಶಕ ಅಂತಂದು ಆಳುಗಳು ಸಿಗಲ್ಲ ಅಂತಂದು ಕಳೆನಾಶಕ ಉಪಯೋಗಿಸಿದ್ದಾರೆ.
ಈಗ ಜೋಳಕ್ಕೂ ಕೂಡ ರೌಂಡ್ ಅಪ್ ಹಾಕಿ ಕಳೆನಾಶಕ ಅಂತ ಹುಳ ಇಲ್ಲ ಏನು ಕೆಲ್ಸಕ್ಕೆ ಜನ ಸಿಕ್ಕಲ್ಲ ಅಂತಂದ್ಬಿಟ್ಟು ಆ ಥರ ಮಾಡ್ತಿದ್ದಾರೆ ರೈತರು.
ಆ ವಿಜ್ಞಾನಿಗಳು ಅದಕ್ಕೆ ಶಿಫಾರಸ್ ಮಾಡ್ತಿದ್ದಾರೆ ನೋಡಿ.
ಹಾಂ
BT ತಳಿ ಇರ್ಬೋದು, ಇಂಥವಕ್ಕೆಲ್ಲವ ಇದು ಮಾಡ್ತಿದ್ದಾರೆ. ಇದು GKVKನಲ್ಲಿ ಒಂದು ಸೆಮಿನಾರ್ ನಡೆದಾಗ ನಾನು ಇದು BT ತಳಿ ವಿರೋಧ ಮಾಡೇ ಮಾತಾಡಿದೆ.
ಹ್ಞೂ
ಅವಾಗ ಅವರು ಏನೇನೋ ಜವಾಬು ಕೊಟ್ಟರು, ಉತ್ತರ ಕೊಟ್ಟರು.
ಹ್ಞೂ
ಈಗ ನೋಡಿ, ಈಗ ಸಿರಿಧಾನ್ಯಗಳ ಪೀರಿಯಡ್ ಕಡಿಮೆ ಮಾಡ್ತಿದ್ದಾರೆ.
ಹಾಂ
ಅದೇನು 120 ದಿವಸ ಇತ್ತು, ಅದನ್ನು 110 ದಿವಸಕ್ಕೆ 100 ದಿವಸಕ್ಕೆ ಪ್ರಯೋಗ ಮಾಡ್ತಿದ್ದಾರೆ.
ಹಾಂ
ಉದಾಹರಣೆ ನೋಡಿ, ಈ ಕಪ್ಪು ಗುಲಾಬಿ ಯಾರಿಗೆ ಬೇಕಾಯ್ತು ಹೇಳಿ, ಬಿಳಿ ಗುಲಾಬಿ ಇದೆ, ಕೆಂಪು ಗುಲಾಬಿ ಇದೆ, ಸಾಲದ ಕಪ್ಪು ಗುಲಾಬಿ, ಅದಕ್ಕೆ ಅದ್ರ ಮೇಲೆ ಅಲ್ಟ್ರಾ ವೈಲೆಟ್ ರೇಸ್ಗಳನ್ನ ಪ್ರಯೋಗ ಮಾಡಿ ಅದನ್ನ ಕಪ್ಪು ಗುಲಾಬಿ ತಯಾರು ಮಾಡಿದ್ದಾರೆ.
ಹಾಂ ಹ್ಞೂ
ಅವ್ರಿಗೆ ಡಾಕ್ಟರೇಟ್ ಕೊಟ್ಟಿದ್ದಾರೆ.
ಅಂದ್ರೆ ಅದು ನಿಸರ್ಗಕ್ಕೆ ವಿರುದ್ಧವಾಗಿ ಹೋಗೋ
ಈ ಎಂಥ ವಿಪರ್ಯಾಸ, ವಿರುದ್ಧವಾಗಿ ಇದು ಬೇಕಾ ಇದು?
ಅಲ್ವೇ ಅಲ್ವೇ.
ಯೋಚನೆ ಮಾಡಿ. ಮತ್ತೆ ನಮ್ಗೆ ಆಹಾರದ ಏನು ಅವತ್ತ ತೃಣಧಾನ್ಯ ಅಂತ ಕೆಳಮಟ್ಟ ಜನ ತಿನ್ನಂಥ ಆರ್ಕ, ಸ್ಯಾವೆ, ನವಣೆ, ರಾಗಿ ಇವೆಲ್ಲವನ್ನೂ ಕನಿಷ್ಠ ತಿನ್ನೋರು ಅಂತ ಅಂತ ಹೇಳ್ತಿದ್ರು, ತೃಣಧಾನ್ಯ ಅಂತ ಹೇಳ್ತಿದ್ರು. ಇವತ್ತು ಶ್ರೀಮಂತರು ತಿನ್ನೋದ್ರಿಂದ ಅದಕ್ಕೆ ಸಿರಿಧಾನ್ಯ ಅಂತ ಹೆಸರು ಬದಲು ಮಾಡಿಬಿಟ್ರು. ಎಂಥ ವಿಪರ್ಯಾಸ ನೋಡಿ.
ಅದೇ ಅದೇ ಅದೇ.
ಹೀಗಾಗಿ ಇವತ್ತು ಅದಕ್ಕೆ ಅದು ಭೂಮಿಯಿಂದ ಹೆಚ್ಚಿಗೆ ಕೇಳೋದಿಲ್ಲ, ಇಬ್ಬರಿನಲ್ಲಿ ತಾಂಡು ಬೆಳೆಯುತ್ತೆ.
ಹ್ಮ್ ಹ್ಮ್
ಇದು ಆರ್ಕ ಇರ್ಬೋದು, ಸ್ಯಾವೆ ಇರ್ಬೋದು, ನವಣೆ ಇರ್ಬೋದು, ಇವೆಲ್ಲವೂ ವಾತಾವರಣದಲ್ಲಿ ತಾಂಡು ಬೆಳೀತವೆ.
ಹ್ಮ್ ಹ್ಮ್
ಅದರಿಂದ ಅವು ಶಕ್ತಿಯಾಗಿರ್ತವೆ. ಅದೇ ರೀತಿ ಅವು ಇವತ್ತ ಏನು ಅವತ್ತ ಯಾರೋ ಒಬ್ಬರಿಗೆ ಸಕ್ಕರೆ ಕಾಯಿಲೆ ಬರೋದು, ಇವತ್ತು ಹುಟ್ಟಿದ ಮಗಿಗೆ ಸಕ್ಕರೆ ಕಾಯಿಲೆ ಬರ್ತಿದೆ. ಯಾಕೆಂದ್ರೆ ಆಹಾರ ಪದ್ಧತಿ ಹಂಗಿದೆ. ಅವತ್ತ ಯಾರು ಶ್ರೀಮಂತರಿಗೆ ಮಾತ್ರ ಬರುತ್ತೆ ಅಂತ ಅಂತ ಹೇಳೋರು. ಯಾಕೆಂದ್ರೆ ಅವಾಗೆಲ್ಲ ತೃಣಧಾನ್ಯ ತಿನ್ನೋರು ಬಡವರೆಲ್ಲವ ಸಾಕಷ್ಟು.
ಹೌದು.
ನಾವೇ ಸ್ಯಾವೆ ಇದು ಬೇಸರು ಅದನ್ನು ಒಣಗಿಸಿದ್ದಾದ್ಮೇಲೆ ಕುಟ್ಟಿವು ಇಲ್ಲಿ ಇಲ್ವೇ ಇಲ್ಲ.
ಬಡವರಿಗೆ ಆ ಥರದ ಕಾಯಿಲೆಗಳು ಇರಲಿಲ್ಲ, ಇರಲಿಲ್ಲ. ಹೌದೌದು.
ಇವತ್ತು ಹುಟ್ಟಿದ ಮಗಿಗೆ ಸಕ್ಕರೆ ಕಾಯಿಲೆ ಇರುತ್ತೆ. ಈ ರೀತಿ ಆಹಾರದ ಪದ್ಧತಿ ಈ ಥರ ಆಗಿದೆ.